ನೋಡಿ ಇಲ್ಲಿ ಇರ್ತಲ್ವಾ, ಇಲ್ಲಿ 2 ಅಡಿ ಕಟ್ ಮಾಡ್ಬಿಡ್ತೀರಿ. ಇಲ್ಲಿ 2 ಅಡಿ ನೀವು ಕಟ್ ಮಾಡಿದಾಗ ಅದೇನಾಗುತ್ತೆ ಅಂತಂದ್ರೆ ಇಲ್ಲಿ ನೆಕ್ಸ್ಟ್ ಅದೇನಾಗುತ್ತೆ, ಇಲ್ಲಿಂದ ಒಂದು 8 8 10 10 ಗೊನೆ ಬರ್ತದೆ ಇಲ್ಲಿ. ಅವಾಗ ಏನಾಗ್ತದೆ, ಎತ್ತರ ಬಂದಿದೆ ಒಂದು ಇಷ್ಟು ಎತ್ತರ ಬಂದಾಗ ಇಲ್ಲೇನೆ ಕಾಯಿ ಸಿಗ್ತದೆ, ನಾವು ಅಲ್ಲಿ ಕಿತ್ಕೊಳ್ಬೋದು. ಅದಕ್ಕೆ ನುಗ್ಗೆನ ಯಾವಾಗ್ಲೂ ನಾವು ಒಂದು ಸ್ಟೆಪ್ಪು.
ನಾವೇನ್ ಮಾಡಿದ್ವಿ ಗುರುಗಳೇ ಅಂದ್ರೆ, ಕೆಳಗಡೆ ಇರೋ ಬಿಟ್ಟಿದೀವಿ, ಮೇಲ್ಗಡೆ ಇರೋ ಕಟ್ ಮಾಡ್ಕೊಂಡ್ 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 ಹೋಗಿದ್ದೀವಿ ನೋಡಿ.
ಹಾ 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 ಈಗ ನೋಡಿ, ಈಗ ಏನ್ ಮಾಡಿದೀನಿ, ನೀವು ಇದನ್ನ ಕಟ್ ಮಾಡಿದ್ಯಲ್ವಾ, ಈಗ ಈ ಗಿಡ ಇದೆ ಇದು, ನೀವು ಇದನ್ನ ಇಲ್ಲೇ ಕಟ್ ಮಾಡಬೇಕು.
ಆಯ್ತು.
ಅದು ಒಂದ್ಸರಿ ಮುಗಿಯೋ ಕೆಲಸ ಅಲ್ಲ ಇದು, ದಿನಾ. ಅದಕ್ಕೆ ಆರಂಭ ಅಂತ ಹೇಳೋದು.
ಅದೇ ಬಂದಾಗ ಬಂದಾಗ ಕಿತ್ಕೊಳ್ಳೋಣ ಅಂತ.
ವ್ಯವಸಾಯನ ಜನ ಏನ್ ಹೇಳ್ತಾರೆ ಅಂದ್ರೆ ಆರಂಭ ಅಂತ ಹೇಳ್ತಾರೆ. ಹಾ, ಅದು ಆರಂಭ ಅಂತ ಹೇಳೋದು. ಅದ್ ಮಾಡ್ಬಿಟ್ಟು ಇದನ್ನೇನ್ ಮಾಡೋದು, ಹಿಂಗೆ ಹಿಂಗೆ ತುದಿ ಕಟ್. ಈಗ ನೋಡಿ ಇಲ್ಲಿ ಕಟ್ ಮಾಡಿದಿರಲ್ವಾ, ಈಗ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಒಂದು 8 10 ನೋಡಿ, ಇಲ್ಲೆಲ್ಲ ಬ್ರಾಂಚ್ ಹೊಡಿತಾ ಇದೆ ನೋಡಿ, ಇಲ್ಲಿ ಇಲ್ಲಿ ಬ್ರಾಂಚ್ ಹೊಡಿತಾ ಇದೆ, ಇಲ್ಲಿ ಬ್ರಾಂಚ್ ಹೊಡಿತಾ ಇದೆ, ಇಲ್ಲಿ ಬ್ರಾಂಚ್ ಇದೆ. ಈ ಹೊಡೆದೇ ಬ್ರಾಂಚ್ ಏನಾಗ್ತದೆ, ಜಾಸ್ತಿ ಎತ್ತರ ಹೋಗೋದಿಲ್ಲ. ಅದು ಒಂದು 4 ಅಡಿ 5 ಅಡಿ ಒಳಗಡೆ ಇಲ್ಲಿಗೆ ಹಿಂಗೆ ಇಳಿದು ಬಿಡ್ತದೆ. ಆಗ ಇದನ್ನ ಒಂದನ್ನ ನುಗ್ಗೆನ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಮತ್ತೆ ಇಲ್ಲಿ ನೋಡಿ ನಿಮ್ಗೆ ಈಗ ಅಗಸೆ, ಇಲ್ಲಿ ಅಗಸೆನ ನಾನು ಅವತ್ತು ಬಂದಾಗ ನಿಮ್ಗೆ ಹೇಳ್ಕೊಟ್ಟಿದ್ದೆ. ಇಲ್ಲಿ ನೋಡಿ ಇವಾಗ ಏನಾಗ್ತದೆ, ಇದು ನಿಮಗೆ ಇದು ಇಲ್ಲಿ ಕಾಂಡ ನೋಡಿ, ಇದು ಚೆನ್ನಾಗಿದೆ ಇದು ಅಲ್ವಾ. ಇದು ಚೆನ್ನಾಗಿರೋದ್ರಿಂದ ಏನ್ ಮಾಡ್ಬೇಕಂದ್ರೆ ಇದ್ರ ಪಕ್ಕದಲ್ಲಿ ಇರೋದನ್ನೆಲ್ಲ ನೋಡಿ ಇಷ್ಟಕ್ಕೆ ಕಟ್ ಮಾಡ್ಬೇಕು ನೀವು. ನೋಡಿ ಇಷ್ಟು ಕಟ್ ಮಾಡ್ಬೇಕು, ಇಷ್ಟಕ್ಕೆ ಇಷ್ಟು ಕಟ್ ಮಾಡಿ ಅಗಸೆನ ಕಿತ್ಬಿಟ್ಟು ನುಗ್ಗೆ ಬುಡಕ್ಕೆ ಹಾಕ್ಬೇಕು.
ನುಗ್ಗೆ.
ನುಗ್ಗೆದ ಎಲೆ ನಿಮ್ಗಿದ್ರೆ ಎಲ್ಲ ಒಣಗಿಸಿ ಒಂದ್ ಸಮಯ ಅದು ಮಿಸ್ ಆಯ್ತು ಅಂತಂದ್ರೆ ನೀವು ಇದು ಈಗ ಹಾಕ್ಬಿಡ್ಬೇಕು. ಇಲ್ಲಿ ನೋಡಿ, ಇಲ್ಲ ಅದೊಂದು ಇದು ಬಿಟ್ಟಿದ್ದೀರಿ, ಇದನ್ನೆಲ್ಲ ಟಕ್ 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 ಅಂತ ಇಷ್ಟೆಲ್ಲ ಮುರಿದಾಕ್ಬಿಡ್ಬೇಕು. ನಿಮ್ಗೆ ಒಂದು ವಾರ ನೀವು ಲೇಟ್ ಆಯ್ತು ಅಂತಂದ್ರೆ ಇದು ಅದಕ್ಕಿಂತ ಮೇಲೆ ಹೋಗ್ಬಿಡ್ತದೆ. ಹಾ, ಈಗ ಆಡು ಕುರಿ ಐತಲ್ವಾ, ಕಿತ್ತು ಇಟ್ಕೊಳ್ಳಿ. ಕಿತ್ತು ಇಟ್ಕೊಂಡು ಒಂದ್ ದಿನ ಆದ್ಮೇಲೆ ಇನ್ನು ಮರು ದಿನ ಕೊಡಿ ನೀವು ಆಡಿಗೆ. ಆಡು ಕುರಿಗೆಲ್ಲ ಒಂದ್ ದಿನ ಕೊಡಿ. ಇದು ನೋಡಿ, ಇದು ಈಗ ಇಲ್ಲಿ ಇಲ್ಲಿ ಸ್ಟ್ರೈಟ್ ಇದೆ ಅಲ್ವಾ, ಇಲ್ಲಿ ಸ್ಟ್ರೈಟ್ ಇದೆ, ಇದು ಇನ್ನೊಂದು ಸ್ವಲ್ಪ ಎತ್ತರ ಚೆನ್ನಾಗಿದೆ, ಅದೊಂದನ್ನು ಬಿಟ್ಕೊಳ್ಳಿ. ಬಾಕಿ ಇರೋದನ್ನೆಲ್ಲ ನೀವು ಇಲ್ಲಿ ಕಟ್ ಮಾಡ್ಕೊಂಡ್ರೆ ಆಯ್ತು.
ಒಂದು 10 ಗಿಡ ಬಿಟ್ಟು ಒಂದು ಗಿಡ ಬಿಡ್ಬೇಕು.
ಹಾ, 10 ಅಡಿ 10 ಅಡಿ 10 ಅಡಿ. ಈಗ ನೋಡಿ, ಈ ಗಿಡದಿಂದ 10 ಅಡಿ ಬಿಟ್ಕೊಂಡ್ರೆ ಸಾಕು, 10 ಅಡಿ 12 ಅಡಿ ಬಿಟ್ಕೊಂಡ್ರೆ ಸಾಕು, 10 ಅಡಿ ಬಿಟ್ಕೊಂಡ್ರೆ ಸಾಕು.
ಇಲ್ಲಿಂದ ಇಲ್ಲಿಗೆ ಎಷ್ಟು ಬಿಡ್ಬೇಕು ಗುರುಗಳೇ? 10 ಅಡಿಗೆ ಒಂದು ಮೇಲಕ್ಕೆ.
ಮತ್ತೆ ಇದು ಇನ್ನೂ ಚಿಕ್ಕದಲ್ವಾ ಅಂತ ಅಂದ್ಬಿಟ್ಟು ನೀವು ಬಿಡ್ಬೇಡಿ. ನೋಡಿ, ಈ ಚಿಕ್ಕದಲ್ಲಿ ಇಲ್ಲೇ ಕಟ್ ಮಾಡ್ಬಿಡಿ. ಈಗ ನಿಮ್ಗೆ ಇಲ್ಲೇನಾಗ್ತದೆ, ಇನ್ನೊಂದ್ಸಲ ನೀವು ಬರೋದು ಹೇಳೋದಂದ್ರೆ ನೋಡಿ, ಇದೆಲ್ಲ ಸಣ್ಣ ಸಣ್ಣದಿದೆಯಲ್ಲ, ಇದೆಲ್ಲ ಎತ್ತರ ಕಮ್ಮಿ ಇದೆಯಲ್ಲ, ಎತ್ತರ ಕಮ್ಮಿ ಇರೋದ್ರಲ್ಲಿ ಇಲ್ಲಿ ಕಟ್ ಮಾಡ್ಬಿಡಿ. ದಿನಕ್ಕೆ ನೋಡಿ ನೀವು ಒಂದು 10 ವಾರ ಸೊಪ್ಪು ತಗೊಂಡ್ರೆ ನಿಮ್ಮ ಆಡುಗಳಿಗೆಲ್ಲ ಒಂದು 25-30 ಆಡಿಗೆ ಮೇಯಿಸ್ಬೋದು ದಿನ.
ಮತ್ತೆ ಗುರುಗಳೇ, ಇದು ನೀವು ಗಿಡದ ನೆರಳುಗಳು ಕಟ್ಟಿರಲ್ಲ.
ಹಾ, ಇಲ್ಲಿ ಗಿಡದ ಪಕ್ಕದಲ್ಲಿ ಇಲ್ಲಿ ಏನಾಗ್ತದೆ, ಇಲ್ಲಿ ಗಿಡದಲ್ಲಿ ನಿಮ್ಗೆ ಸೀಬೆ ಗಿಡ ಅಲ್ವಾ, ಇಲ್ಲಿ ಹಿಡಿಯಪ್ಪ ಸ್ವಲ್ಪ, ಇಲ್ಲಿ ಗಿಡದಲ್ಲಿ ಪಕ್ಕದಲ್ಲಿ ನಿಮ್ಗೆ ಇಲ್ಲಿ ಇದೆ. ಅವಾಗ ಏನ್ ಮಾಡ್ಬೇಕಂದ್ರೆ ನೀವು ನೋಡಿ ಇಷ್ಟು ಕಟ್ ಮಾಡ್ಕೊಂಡು ಇಲ್ಲಿ ಇಷ್ಟಕ್ಕೆ ಇಷ್ಟು ಕಟ್ ಮಾಡ್ಕೊಳ್ಳಿ, ಇಷ್ಟಕ್ಕೆ ಇಷ್ಟು ಕಟ್ ಮಾಡಿ ಇಲ್ಲಿಗೆ ಬಿಸಿಲು ಬೀಳೋ ಥರ ಮಾಡ್ಕೊಳ್ಳಿ. ನೋಡಿ, ಈ ಸೊಪ್ಪೆಲ್ಲ ತೆಗೆದ್ಬಿಡಿ, ಈ ಸೊಪ್ಪೆಲ್ಲ ನೋಡಿ, ಇದಕ್ಕೂ ಸೂರ್ಯನ ಕಿರಣ ಬೀಳ್ಬೇಕು ಇದಕ್ಕೆ. ನೋಡಿ ಇಲ್ಲಿ ಹಿಂಗ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಇದು ಸೀಬೆ ಗಿಡಕ್ಕೆ ಬರ್ತಲ್ಲ ಬಿಸಿಲು, ಇದಿಷ್ಟು ಮಾಡ್ಕೊಳ್ಬೇಕಿದೆ. ಆಮೇಲೆ ಇದು ಇಲ್ಲಿ ಈಗ ಹೈಟ್ ಹೋಗಿದೆ, ಇಲ್ಲಿಂದ ಒಂದು 10 ಅಡಿ ದೂರದಲ್ಲಿ ಇಲ್ಲಿ ತಗೊಳ್ಳೋದು.
ಇಲ್ಲಿ ನೋಡಿ, ಇಲ್ಲೊಂದು 10 ಅಡಿ ದೂರದಲ್ಲಿ ಇಲ್ಲೊಂದು ಬಿಟ್ಕೊಳ್ಳೋದು ನೋಡಿ, ಇದನ್ನೆಲ್ಲ ಕಟ್ ಮಾಡ್ಬಿಡೋದು, ಇದನ್ನೆಲ್ಲ ಕಟ್ ಮಾಡ್ಬಿಡೋದು.
ಹಾಂ, ಅದೇ ಗುರುಗಳೇ, ಇದು ಇದರಲ್ಲಿ ಅದೇ ಏನದು ನುಸೆ, ಇದು ಹುಳನ ಏನಿದು
ಏನಿಲ್ಲ, ಅವೆಲ್ಲ ಏನು ಮಾಡಲ್ಲ, ಅದು ಏನು ಮಾಡೋದಿಲ್ಲ, ಅದನ್ನ ಬಿಟ್ಬಿಡೋದು.
ಏನು ಮಾಡೋದಿಲ್ಲ. ಹಾಂ,
ನೋಡಿ, ಇದು ಅದ್ರ ಪಾಡಿಗೆ ಬರ್ತದೆ, ಅದು ಪಾಡಿಗೆ ಹೋಗ್ತದೆ. ನೋಡಿ, ಇಲ್ಲೊಂದು ಬಂದಿದೆಯಲ್ವಾ, ಇಲ್ಲೇನ್ ಮಾಡಬೇಕು, ಇಲ್ಲೊಂದು ಇಷ್ಟು ದೂರದಲ್ಲಿ ಇಲ್ಲೊಂದು ಬಿಟ್ಕೊಳ್ಳೋದು.
ಹ್ಞೂ,
ನೋಡಿ, ಇದನ್ನ ಕಟ್ ಮಾಡ್ಬಿಡೋದು, ಅದು ಬಿಟ್ಕೊಳ್ಳೋದು ಅಲ್ಲಿ ಇಲ್ಲಿ ಅದೆಲ್ಲ ಕಟ್ ಮಾಡೋದು, ಇದೆಲ್ಲ ಇದು ಮಾಡ್ಬಿಡೋದು.
ಇದು ಇದನ್ನೆಲ್ಲ ಮುಂದಾಗ್ತದೆ.
ಈಗ ನೀವು ಇದನ್ನು ಎತ್ತರ ಆಗ್ಲಿ ಅಂತ ನೀವು ಕಾಯ್ತಾ ಇದ್ರೆ, ನೀವು ಅಲ್ಲೇನೋ ಕೆಲಸ ಮಾಡ್ತಾ ಇದ್ದೀರಿ, ಎತ್ತರ ಬಂದ್ಬಿಟ್ರೆ ಇದು ಟಕ್ ಅಂತ ಇಲ್ಲಿ ಮುರಿದಾಕ್ಬಿಡೋದು ಹಿಂಗೆ.
ಹ್ಞೂ,
ಗುರುಗಳೇ, ಈಗ ಅಗಸೆದಾಯ್ತು, ನುಗ್ಗೇದು ಯಾವ ಥರ ಮಾಡ್ಬೇಕು?
ಹಾ ಹಾ,
ಇಲ್ಲಿ ಇಲ್ಲಿ ಈ ಗಿಡಕ್ಕೆ ಬಿಸಿಲು ಬೀಳ್ಬೇಕು,
ಈ ಬಿಸಿಲು ಬೀಳ್ಬೇಕು. ಈಗ ಆರಾಮಾಗಿದೆ, ಜಾಕಿ ಏನ್ ತೊಂದರೆ ಇಲ್ಲ, ಇದಿಲ್ಲ.
ಇದಿಲ್ಲ. ಈಗ ನೋಡಿ ಇಲ್ಲಿದೆ, ಇಲ್ಲಿ ಬೀಳ್ತಾ ಇಲ್ಲ.
ಹಾ, ಇಲ್ಲಿ ಬೀಳ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ನೀವು, ಇದನ್ನ ಇಲ್ಲಿ 5 ಅಡಿಗೆ ಇಲ್ಲಿ ಕಟ್ ಮಾಡ್ಕೊಂಡ್ರಿ ಅಲ್ವಾ, ಇಲ್ಲಿ ಕಟ್ ಮಾಡ್ಕೊಂಡು ಇದ್ರ ಪಕ್ಕದಲ್ಲಿ ನೋಡಿ, ಇಲ್ಲಿ ಬಿಡಿ ಬಿಡಿ ಬಿಡಿ, ಇಲ್ಲಿ ನೋಡಿ, ಇದನ್ನ ಹಿಂಗ್ ಕೊಂಬೆ ತಗೊಂಡ್ರೆ ಇದೀನಿ ನೋಡಿ, ಇಲ್ಲ ಐತಿಲ್ಲ, ಈ ಕೊಂಬೆನ ಬಿಚ್ಕೊಳ್ಳೋದು ಹಿಂಗೆ, ಈ ಕೊಂಬೆ ಹಿಂಗೆ ಬಿಚ್ಕೊ, ಇದಕ್ಕೆ ಬಿಸಿಲು ಬೀಳ್ಬೇಕು ಒಟ್ಟಿನಲ್ಲಿ.
ಹ್ಮ್ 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 ಈ ಕೊಂಬೆ ಬಿಚ್ಚಬೇಕು. ಹ್ಮ್ ಹ್ಮ್
ನೋಡಿ, ಈ ಗಿಡಕ್ಕೆ ಈಗ ಬಿಸಿಲು ಬೀಳ್ತದಲ್ವಾ, ಸಾಕಷ್ಟು ಅದಕ್ಕೆ.
ಹಾಂ ಹ್ಮ್
ಅದು ಒಂದು 5 ಅಡಿ ಮೇಲೆ ಬರೋವರೆಗೆ ಅಷ್ಟೇ, ನುಗ್ಗಿ ಅಲ್ಲೇ ಇರ್ತದೆ, ಅದ್ರ ಪಾಡಕ್ಕೆ ಅದು ಇರ್ತದೆ.
ಹ್ಮ್ ಗುರುಗಳೇ, ಇಷ್ಟು ಒತ್ತಿದ್ರೆ ಕಾಯಿ ಬಿಡ್ತದಾ?
ಕಾಯಿ ನಮ್ಗೆ ಕಾಯಿ ಬಿಡೋದು ಮುಖ್ಯ ಅಲ್ಲ ಇಲ್ಲಿ.
ಹ್ಮ್
ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ಬೇಕು, ನೈಟ್ರೋಜನ್ ಫಿಕ್ಸೇಷನ್ ಗಿಡ ಇದಾಗಬೇಕು. ನಮ್ಗೆ ಇವಾಗ ಸ್ವಾಭಾವಿಕವಾಗಿ NPK ಅಂತ ನಾವು ಏನ್ ತಯಾರು ಮಾಡ್ತೀವಿ ಅದಕ್ಕೆ ಇದರಲ್ಲಿ ನಿಮಗೆ ಕಾಯಿಗಿಂತ ನಿಮ್ಗೆ ಲಾಭ ಯಾವ್ದಪ್ಪ ಅಂದ್ರೆ, ನೀವು ಸೊಪ್ಪನ್ನ ಇವತ್ತು ನೋಡಿ, ಅದು ಕೆಜಿ 6,000 ರೂಪಾಯಿ ಇದೆ ಒಣಗಿ ಸೊಪ್ಪು.
ಸಹಜವಾದ ಗೊಬ್ಬರ.
ಅದನ್ನ ಪಾಟೀಲ್ ಅನ್ನೋರು ಒಬ್ರು ಕೊಪ್ಪಳದಲ್ಲಿ 1800 ಎಕರೆ ಹಾಕಿದ್ರು ಅವರು. ಆ 1800 ಎಕರೆ ಹಾಕಿದ್ರಲ್ಲಿ ಅವರು ಇದನ್ನೇ, ನೀವೇನಿಲ್ಲ, ಇದನ್ನ ಪೌಡರ್ ಮಾಡಿ ಒಂದು ವರ್ಷ ಇಟ್ಕೊಂಡು ನೀವು ಮನೇಲಿ ಬಳಸಿ, ನಿಮ್ಮ ನೆಂಟರುಗಳು ಕೊಡಿ, ನೀವು ಬಂಧುಗಳು ಕೊಡ್ಬೋದು. ಏನಿಲ್ಲ, ಒಂದು 3 ಕೆಜಿ ಸೊಪ್ಪು ಕಿತ್ತರೆ ಅದ್ರಲ್ಲಿ 1 ಕೆಜಿ ಪೌಡರ್ ಆಗ್ತದೆ.
ಹ್ಮ್
ಇವತ್ತು ನಮಗೆ ದೊಡ್ಡ ರೇಟ್ ಸಿಕ್ಕದೆ ಇದ್ರು ಒಂದು 500 ರೂಪಾಯಿ ಸಿಕ್ಲಿ 1 ಕೆಜಿಗೆ ಅಲ್ವಾ, ಅದನ್ನ ಬಳಸ್ಕೋಬೋದು.
ಅದು ಮಾರ್ಕೆಟಿಂಗ್ ಇದೆ ಗುರುಗಳೇ,
ಮಾರ್ಕೆಟಿಂಗ್ ಇದೆ. ಮೇನ್ ನಮ್ಗೆ ಏನಪ್ಪ ಅಂದ್ರೆ, ಇಲ್ಲಿ ನಾವು ನುಗ್ಗೆಗಾಗ್ಲಿ ಸೊಪ್ಪುಗಾಗ್ಲಿ ಅಂತ ಮಾಡಿಲ್ಲ. ಇಲ್ಲಿ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಕೊರತೆನ ನೀಗಿಸೋದು ನುಗ್ಗೆದು ಕೆಲಸ, ಸಹಜವಾದ ಗೊಬ್ಬರಕ್ಕಾಗಿ ಮಾಡ್ತಿದ್ರು.
ಸಹಜವಾದ ಗೊಬ್ಬರ ಅಲ್ಲ ಗುರುಗಳೇ?
ಕಾಯಿ ಈಗ ಇಷ್ಟು ಬರ್ತಲ್ವಾ, ಎಷ್ಟು ಕಾಯಿ ಅಂತ ಇದರಲ್ಲಿ ಎಷ್ಟು ಕಾಯಿ ಬರ್ತದೆ ನೀವು ನೋಡಿ. ದೊಡ್ಡ ಮರದಲ್ಲಿ ನಿಮ್ಗೊಂದು 60-70 ಕಾಯಿ ಸಿಗ್ತದೆ, ಇದರಲ್ಲಿ 25 ಕಾಯಿ ಸಿಕ್ಲಿ, ಲಾಸ್ ಏನಿಲ್ಲ.
ಹ್ಮ್ ಹೌದು ಹೌದು, ಲಾಸಲ್ಲಿ
ಲಾಸೇ ಆಗೋದು ನಿಮ್ಗೆ ಇದು ಇದೊಂದು ಸಾಲಲ್ಲಿ ಕಿತ್ತು ಪೂರೈಸೋ ಗಂಟೆ ನಿಮ್ಗೆ.
ಅಲ್ಲ ಗುರುಗಳೇ, ನಾನೇನು ಹೇಳ್ತೀನಿ ಅಂದ್ರೆ, ಈ ಗಿಡದ ಮಧ್ಯೆ ಇಲ್ಲಿದೆಯಲ್ಲ, ಈ ಇದೆಯಲ್ಲ, ಇದನ್ನ ಕಟ್ ಮಾಡ್ಬೋದಾ ಅಂತ ಕೆಳಗಡೆಗ?
ಹಾ ಹ್ಮ್ ಹಾ, ಯಾವ್ದು ಕೆಳಗಡೆ ಕಟ್ ಮಾಡಕ್ ಯಾಕೆ ಹೋಗ್ತೀರಿ? ಇವಾಗ ಇಲ್ಲಿಗೆ ಅಲ್ಲಿಗೆ ಸೂರ್ಯನ ಕಿರಣ ಬೇಕು ನಿಮ್ಗೆ, ಇಲ್ಲಿ ತಡೆ ಆಯ್ತದ, ಇಲ್ಲಿ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ಅದು ಬುಡಕ್ ಕಟ್ ಮಾಡೋದು ಯಾವಾಗ ಅಂದ್ರೆ, ಇದು ಚೆನ್ನಾಗಿ ಬಲ್ತ ಮೇಲೆ ಬರೋ ವರ್ಷ ಕಾಯಿ ಎಲ್ಲ ಕಿತ್ಕೊಂಡಾದ್ಮೇಲೆ ಕಾಂಡ ದಪ್ಪ ಬೀಳ್ತದೆ. ಆ ಕಾಂಡ ದಪ್ಪ ಬಿದ್ದಾಗ 5 ಅಡಿ ಕಟ್ ಮಾಡ್ಬಿಟ್ಟು ತೊಪ್ಪೆ ಎಣಿಸ್ಬಿಡೋದು.
ಹಾಂ, ದಪ್ಪ ದಪ್ಪ. ಹ್ಞೂ ಹ್ಞೂ
ಆ ದಿಂಡು ಅಲ್ಲೇ ಇರ್ಬೇಕು ನಿಮ್ಗೆ. ಅಲ್ಲಿ ವರ್ಷಕ್ಕೆ ಆ ಒಂದು ಗಿಡದಿಂದ 10 ಕೆಜಿ ಸೊಪ್ಪು ನೆಲಕ್ಕೆ ಬೀಳ್ಬೇಕು.
ಹ್ಞೂ
10 ಕೆಜಿ ಸೊಪ್ಪು ಅದು ನೆಲಕ್ಕೆ ಬೀಳ್ಬೇಕು. ನೀವು ಕಾಂಡನೇ ತೆಗೆದ್ಬಿಟ್ರೆ ಏನು ಪ್ರಯೋಜನ ಇಲ್ವಲ್ಲ. ತುಂಬಾ ತೊಂದರೆ ಆಗ್ತದೆ ಅಂದ್ರೂ ನೀವು ಕಟ್ ಮಾಡಿ ಬಿಟ್ಕೊಳ್ಳಿ. ಈಗ ನೋಡಿ, ಈಗ ಇದಕ್ಕೆ ಇಷ್ಟು ಬಿಸಿಲು ಬೀಳ್ತಲ್ವಾ, ಸಾಕಷ್ಟು. ಇಲ್ಲೇ ಪುನಃ ನರಳ ಆಯ್ತಾ ನೋಡಿ, ಹಿಂಗ್ ತೆಗೀರಿ.
ಈ ತರ ಮೇಂಟೈನ್ ಮಾಡ್ಕೊಂಡು ಸಾಕು. ಇವಾಗ ನೋಡಿ, ಇವಾಗ ಇಲ್ಲಿ ಗ್ಲೀಸಿಡಿಯಾ ಪಾಡಿಗೆ ಈಗ ಇದು ಇಲ್ಲಿ ಬಂದಿದೆ. ಇಲ್ಲಿ ಇವಾಗ ನಿಮ್ಗೆ ಇಲ್ಲಿ ಯಾವುದೋ ಗಿಡಕ್ಕೆ ಇಲ್ಲಿ ನರಳು ನರಳು, ಈಗ ಅಲ್ಲೊಂದು ಗಿಡ ಇಲ್ಲಿ ಎಲ್ಲಿ ಇದೆಯಲ್ವಾ, ಈ ಗಿಡಕ್ಕೆ ಇಲ್ಲಿ ನಿಮ್ಗೆ ಎಷ್ಟು ಇದಕ್ಕೆ ಬಿಸಿಲು ಬರಬೇಕು.
ಇಲ್ಲಿ ಇಲ್ಲಿ ಗುರುಗಳೇ.
ನೀವೇನ್ ಮಾಡ್ಬೋದು, ಇದನ್ನ ಗ್ಲೀಸಿಡಿಯಾನ ಇಷ್ಟು ಕಟ್ ಮಾಡ್ಕೊಳ್ಳಿ, ಇಷ್ಟು ಕಟ್ ಮಾಡ್ಕೊಳ್ಳಿ, ಇಲ್ಲಿ ಕಟ್ ಮಾಡ್ಕೊಂಬಿಡಿ. ಈ ಸೈಡೆಲ್ಲ ಹಿಂಗೆ ಬಿಡಿಸ್ಕೊಳ್ಳಿ, ಹಿಂಗೆ ನೋಡಿ, ಹಿಂಗೆ ಬಿಡಿಸ್ಕೊಳ್ಳಿ ಹಿಂಗೆ. ಅದಕ್ಕೆ ಬಿಸಿಲು ಬರ್ತದೆ, ತಗೊಳ್ತಲ್ವಾ? ಹಿಂಗೆ ಹಾಕಿ ಬುಡಕ್ಕೆ ಹಾಕಿ, ಇದಕ್ಕೆ ಸಾಕಲ್ವಾ ಬಿಸಿಲು?
ಮತ್ತೆ ಗುರುಗಳೇ, ಈ ಗೆದ್ದಲು ಬರ್ತಲ್ಲ, ಇದೇನು ತೊಂದರೆ ಆಗಲ್ಲ?
ಗೆಜ್ಜಿಲು ಒಣಗಿದ ಕಡ್ಡಿನ ಮಾತ್ರ ತಿಂತದೆ. ಯಾವತ್ತು ಗೆಜ್ಜಿಲು ನಮ್ಮ ಹಸಿ ಗಿಡಗಳಿಗೆ ಗೆಜ್ಜಿಲು ತಿನ್ನಲ್ಲ.
ಹ್ಮ್ ಹ್ಮ್
ಗೆಜ್ಜಿಲು ಬರೋದೇ ಒಣಗಿದ್ನ ತಿನ್ನಕ್ಕೆ.
ಹೌದು
ಆ ಒಣಗಿದ್ನ ತಿಂದು ನಿಮ್ಮ ಪುಣ್ಯ. ಈಗ ನಾವು ನೈಸರ್ಗಿಕ ಕೃಷಿ ಮಾಡುವಾಗ ನಮ್ಗೆ ಹುತ್ತ ಬರ್ಬೇಕು, ಗೆಜ್ಜಿಲು ಬರ್ಬೇಕು, ಎರೆಹುಳ ಬರ್ಬೇಕು, ಹಾವು ಬರ್ಬೇಕು, ಇಲಿ ಬರ್ಬೇಕು, ಇವೆಲ್ಲ ಪಕ್ಷಿಗಳು ಎಲ್ಲ ನಮ್ಮ ಜಮೀನಿಗೆ ಬಂದಾಗ ನಮ್ಮ ಭೂಮಿ ಶುದ್ಧ ಆಗ್ತಾ ಇದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ನಿಮ್ ಜಮೀನಲ್ಲಿ ಅದೇ ಬಂದು ಜೇನ್ ಕಟ್ಟಿದ್ರೆ ನಿಮ್ ಭೂಮಿ ರೆಡಿ ಆಗ್ತಾ ಇದೆ.
ಹ್ಮ್ ಹ್ಮ್
ನಿಮ್ಮ ಜಮೀನಿಗೆ ಜಾಸ್ತಿ ಪಕ್ಷಿಗಳು ಬರ್ತಾ ಇದೆ, ಅಲ್ಲಿ ನಿಮ್ ಭೂಮಿ ಆರ್ಗಾನಿಕ್ ಆಗಿ ಡೆವಲಪ್ ಆಗ್ತಿದೆ.
ಹ್ಮ್
ಗೆಜ್ಜಿಲು ಬಂದಿದೆ, ಹುತ್ತ ಬೆಳೆದಿದೆ, ಎರೆಹುಳ ಓಡಾಡ್ತಾ ಇದೆ, ಇದೆಲ್ಲ ಆದಾಗ ನಿಮ್ ಭೂಮಿ ಆ ಶುದ್ಧತೆಗೆ ಬರ್ತಾ ಇದೆ ಅಂತ ಸೂಚನೆ.
ಹ್ಮ್
ಇನ್ನು ಕೆಲವು ಜಮೀನಲ್ಲಿ ನೋಡಿ ಪಕ್ಷಿಗಳು ಹೋಗೋದೇ ಇಲ್ಲ. ಇವತ್ತು ಮುಸ್ಕಿನ ಜೋಳನ ಕಾಗೆ ಪಕ್ಷಿಗಳು ಏನು ತಿಂತಾ ಇಲ್ಲ ಅಂದ್ರೆ ಅದಕ್ಕೆ ಅಷ್ಟು ವಿಷ ಹಾಕಿ ಇಟ್ಬಿಟ್ಟಿದೀವಿ. ಅದೇ ನೀವು ಒಂದು ಇಡೀ ಸಿರಿಧಾನ್ಯ ಹಾಕಿ ಪಕ್ಷಿಗಳೆಲ್ಲ ಅಲ್ಲಿಗೆ ಬರ್ತವೆ.
ಎಲ್ಲ ಬರ್ತದೆ.
ಕಾಗೆಗಳು ನಮ್ಮ ಜಮೀನಿಗೆ ಬರೋದು ಬಿಟ್ಟಿದೆ. ಆಮೇಲೆ ಬೇರೆ ಈಗ ನೋಡಿ, ಮೊದಲೆಲ್ಲ ಗದ್ದೆ ಒಳಗಡೆ ಗದ್ದೆಯಲ್ಲಿ ಕಳೆ ತೆಗಿಯಕ್ಕೆ ಹೋದವರು ಕಳೆ ತಗೊಂಡ್ ಬರೋ ಗಂಟ ಸಾಯಂಕಾಲಕ್ಕೆ ಒಂದು ಇಷ್ಟಿಷ್ಟು ಮೀನು ಇಷ್ಟಿಷ್ಟು ನಳ್ಳಿ ಇಟ್ಕೊಂಡು ಬರೋರು. ಇವತ್ತು ನಳ್ಳಿ ಮೀನೇ ಇಲ್ಲ ಜಮೀನಲ್ಲಿ. ಅಂದ್ರೆ ನಾವು ಗೊಬ್ಬರ ಹಾಕಿ ಹಾಕಿ ಎಲ್ಲ ವಿಷ ಹಾಕ್ಬಿಟ್ಟಿದೆ.
ಹಾಳ್ ಮಾಡಿದ್ವಿ.
ಅದರಿಂದ ಪ್ರಾಣಿ ಪಕ್ಷಿಗಳು ಜೇನು ಅವೆಲ್ಲ ಬರ್ತಾ ಇದೆ ಅಂದ್ರೆ ನಮ್ಮ ಭೂಮಿ ರೆಡಿ. ಹಾಗೆ ಗೆಜ್ಜಿಲು ಬಂದಷ್ಟು ಒಳ್ಳೇದೆ, ನಿಮ್ ಭೂಮಿ ಶುದ್ಧ ಆಗ್ತಾ ಇದೆ ಅಂತ ಅರ್ಥ. ಅದ್ರ ಬಗ್ಗೆ ಗೆಜ್ಜಿಲು ಹುಳದ ಬಗ್ಗೆನೆ ಒಂದ್ 400 ಪೇಜ್ ಬುಕ್ ಬರ್ದಿರೋರು, ಬರೀ ಗೆಜ್ಜಿಲು ಹುಳದ ಬಗ್ಗೆ ಎಲ್ಲ ಪ್ರೆಡಿಯವರು.
ಹ್ಮ್ ಆ ಕಡೆ
ಮತ್ತೆ ಗೆಜ್ಜಿಲು ಹುಳ ಇರೋದ್ರಿಂದಾನೇ ಗೆಜ್ಜಿಲು ಹುಳ ನಮ್ಗೆ ಎಷ್ಟು ಅನುಕೂಲ ಮಾಡ್ತಾ ಇದೆ ಅಂದ್ರೆ, ಆ ಭೂಮಿಯಲ್ಲಿ ಇರುವಂತ ಇದನ್ನೆಲ್ಲ ತಿಂದು ಅವು ವಿಸರ್ಜನೆ ಮಾಡಿದೆ ನಮ್ಗೆ ಗೊಬ್ಬರ ಅಲ್ವಾ.
ಈ ಕಡೆ ತೆಗೆದು ಈ ಕಡೆ ಇದ್ರ ತೆಗೆದು.
ಹೌದು ಹೌದು.
ಆ ವಿಸರ್ಜನೆ ಆಗೋದು ಯಾವ್ದು ಯಾವ ಕ್ರಿಯೆ ಮಾಡ್ತದೆ, ಬೇರೆ ಯಾವ ಮಿಷಿನು ಯಾವ ಫ್ಯಾಕ್ಟ್ರಿನೂ ಮಾಡಲ್ಲ. ಎರೆಹುಳ ಮಾಡೋದು ಗೆಜ್ಜಿಲು ಹುಳ ಮಾಡೋ ಕೆಲಸನ ನಿಮ್ಮ ಯಾವ ಫ್ಯಾಕ್ಟ್ರಿನೂ ಮಾಡಲ್ಲ. ಅವುಗಳು ಇರಬೇಕು, ಅವುಗಳು ಇರೋಕ್ಕೆ ನಾವು ವಾತಾವರಣನ ಸೃಷ್ಟಿ ಮಾಡ್ಕೊಡ್ಬೇಕು. ನೋಡಿ ಇದು ಅಷ್ಟೇ, ಅಗಸೆ ಇಲ್ಲಿ ಗಂಟ ಬಂತಲ್ವಾ.
ಹ್ಮ್
ಈಗ ನೀವೇನ್ ಮಾಡಿದ್ರಿ, ಎಲ್ಲ ಬಂದಿದ್ದು ಬಿಟ್ಬಿಟ್ರಿ. ಈಗ ನೋಡಿ ಇಲ್ಲಿ ಪುನಃ ಈ ತಲೆ ಎತ್ಕೊಳ್ತಾ ಇದೆ ನೋಡಿ, ಇಲ್ಲಿ ಕಟ್ ಮಾಡ್ಕೋಬೇಕು.
ಹ್ಮ್
ಇಲ್ಲಿ ಇದು ಮರ್ತೋಗ್ತದೆ ನಿಮಗೆ, ನಿಮಗೆ ಗೊತ್ತೇ ಆಗದೆ ಮರ್ತೋಗ್ತದೆ. ಅದಕ್ಕೆ ಒಂದು 8-10 ಆಡ್ ಬಿಟ್ಕೊಳ್ಳಿ, ಕೂಡಾಕೊಳ್ಳಿ, ಕೊಡಿ, ಹಾ ತಗೊಂಡು ಕೊಡಿ.
ಹ್ಮ್ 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 ಇದೆ ಗುರುಗಳೇ.
ಅದನ್ನ ಒಂದಿನ ಮರುದಿನ ಆರಿಸಿ ಕೊಡಿ. ಹಾ ಈಗ ಇದನ್ನ ಹಿಂಗೆ ಕಟ್ ಮಾಡಿದ್ರಲ್ವಾ, ಅದನ್ನ ಬಿಟ್ಬಿಡ್ತೀರಿ. ಇದು ಇನ್ನೂ ಎತ್ತರ ಆಗಿಲ್ಲ, ಈಗಲೇ ಕಟ್ ಮಾಡಿ ಪರವಾಗಿಲ್ಲ.
ಹ್ಮ್ ಅದೇ ಇವಾಗ ನೋಡಿ, ಇವಾಗ 10 ಅಡಿಗೆ ಒಂದು ಈ ತರ ಬಿಟ್ಕೋಬೇಕು.
ಅದ್ರ ತೆಗೆದು ಈ ಥರ ಬಿಟ್ಕೋಬೇಕು, ಅದ್ ಮೇಲೆ ಹೋಗ್ಬಿಡ್ಬೇಕು ಅದು.
ಈಗ ಇದು ಮೆಣಸು ಪೆಪ್ಪರ್ಗೆಲ್ಲ ಗುರು
ನಾನ್ ನಿನ್ನೆ ಸ್ಟಾರ್ಟ್ ಮಾಡ್ದೆ ರಜಾ, ನಿಮ್ ಮಾವನ್ ಬಿಟ್ಟಿಲ್ಲ, ಗುರುಗಳು ಬರ್ಲಿ ಅವ್ರು ಹೇಳಿ.
ಹಾ ಹಾ ಸರಿ, ನಾನು ಅವತ್ತು ಹೇಳ್ಬಿಟ್ಟು ಹೋಗಿದ್ನಲ್ಲ ಅವ್ರಿಗೆ
ಅವರು ನೀವ್ ಹೇಳಿದ್ರೆ ಮಾತ್ರ ಅಂತ ಇದ್
ಇದ್ರ ಬಗ್ಗೆ ಹೇಳಿ ಗುರುಗಳೇ.
ಎಲ್ಲ ಹೇಳಿ ನೋಡಿ.
ಮಾಡ್ಬಿಟ್ರು.
ಈಗ ನೋಡಿ ಇದೆ ನೋಡಿ, ಇದಾಯ್ತಲ್ವಾ.
ಮಾತ್ರ ಹೇಳಿದ್ರಿ.
ಈಗ ಇಲ್ಲೊಂದು ಬಿಟ್ಕೊಳ್ಳೋದು, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋದು. ಇದು ಕಟ್ ಮಾಡ್ತಾ ಇದ್ದಾಗ ಇದು ಬಂದ್ಬಿಡ್ತದೆ. ಈಗಲೇ ಕಟ್ ಮಾಡ್ಬಿಡಿ ಇದನ್ನು.
ಇವಾಗಲೇ ಅದು ಇದ್ರಲ್ಲಿ ಲಾಕ್ ಬರ್ತದ?
ಯಾವ್ದ್ರಲ್ಲಿ?
ಈಗ ನಾವು ಸುಳಿ ಕಟ್ ಮಾಡ್ತಾ ಇದ್ರಲ್ಲ,
ಹೌದು.
ಹಾ, ಇದರಲ್ಲಿ 4 ಬರಲ್ಲ, ಇದು ದಪ್ಪ ಆಗ್ತದೆ, ಇಲ್ಲಿಂದ ಬರ್ತದೆ, ಇದು ಕೆಳಗಡೆಯಿಂದ ಬರ್ತದೆ, ಇದು ಹಾಳಾಗೋದಿಲ್ಲ.
ಇದ್ರಲ್ಲಿ ಲಾಕ್ ಬಂದ್ಬಿಡ್ತದ. ಹಾ,
ಮತ್ತೆ ನೀವು ಅಲ್ಲಿ ಹೈಟ್ ಹೋಗಿದೆಯಲ್ಲ, ಚೆನ್ನಾಗಿ ಹೈಟ್ ಹೋಗಿ ಚೆನ್ನಾಗಿರೋದನ್ನ ಬಿಟ್ಕೊಳ್ಳಿ. ನೋಡಿ ಅದೊಂದು ಬರ್ತದೆ, ಅದನ್ನ ಇಟ್ಕೊಳ್ಳಿ. ಇದನ್ನೆಲ್ಲ ಕಟ್ ಮಾಡ್ಕೋಬೇಕು ನೀವು. ಇದೆಲ್ಲ ಒಣಗಿಸಿ ಪುಡಿ ಮಾಡಿದ್ರೆ, ಅಗಸೆ ಪುಡಿ ಮಾಡ್ಬಿಟ್ಟು ಇವತ್ತೆಲ್ಲ ಎಷ್ಟೋ ಜನ ಅದರಲ್ಲೇ ಅದೇ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಗಸೆ ಪುಡಿನೂ ಗ್ಯಾಸ್ಟ್ರಿಕ್ಗೆ ಅಗಸೆ ಪುಡಿ ತುಂಬಾ ತುಂಬಾ ಒಳ್ಳೇದು. ನೋಡಿ ಈಗ ಇದು ದಪ್ಪ ಇದೆಯಲ್ವಾ, ಇದನ್ನ ಬಿಟ್ಕೊಳ್ಳಿ. ಈಗ ಇದನ್ನ ಬಿಟ್ಕೊಳ್ಳಿ, ಇದನ್ನೆಲ್ಲ ಕಟ್ ಮಾಡಿ, ಇದನ್ನೆಲ್ಲ ಕಟ್ ಮಾಡಿ. ಈಗ 4 ತಿಂಗಳಾಯ್ತು ತೋಟಕ್ಕೆ.
3.5 ತಿಂಗಳು ಗುರುಗಳೇ, 18ಕ್ಕೆ 3 ತಿಂಗಳಾಗಿದೆ.
ಹಾಂ, 3, ಹಾಂ, 18ನೇ ತಾರೀಕು 3 ತಿಂಗಳಾಗಿದೆ.
ಹ್ಞೂ.
ಹಾಂ, ಹಿಂಗೆ ಹಾಕಿ ಬುಡಕ್ಕೆ ಹಾಕಿ, ಅದೊಂದು ತೊಂದರೆ ಏನಿಲ್ಲ, ನಡೀತದೆ. ನೋಡಿ ಇದನ್ನ ಹೈಟ್ ಬಿಟ್ಕೊಳ್ಳಿ, ಇದೆಲ್ಲ ತುಂಡ ಮಾಡ್ಕೊಳ್ಳಿ. ಹಂಗೆ ಒಂದೊಂದು ಒಂದೊಂದು ಹೈಟ್ ಬಿಟ್ಕೊಂಡು ಅದು ಮಾಡ್ಕೊಂಡು ಹೋಗ್ಬೋದು. ನುಗ್ಗೆ ನೋಡಿ ಇವಾಗ ಇಲ್ಲಿ ಅವತ್ತು ಕಟ್ ಮಾಡೋದು ಹೇಳ್ಕೊಟ್ಟಿದ್ದೆ, ಇದನ್ನೆಲ್ಲ ಕೈ ಹಾಕ್ಬೇಕು ಇವಾಗ. ನೋಡಿ ನೋಡಿ ಇಲ್ಲಿ ಕಟ್ ಮಾಡಿದಿರಿ, ಇಲ್ಲಿ ಚಿಗುರು ಬರ್ತದೆ ಈಗ.
ಹೌದು.
ನೋಡಿ ಇಷ್ಟಲ್ಲೇ ಕಟ್ ಮಾಡಬೇಕು, ಅವಾಗಲೇ ಇಲ್ಲಿ ಕೊಂಬೆ ಹೊಡಿಯೋದು.
ಹ್ಞೂ ಹ್ಞೂ.
ಇದು ಕೊಂಬೆ ಹೊಡೆದಾಗ ನಿಮಗೆ ಅದು ಅದರಲ್ಲಿ ಇಳುವರಿ ಜಾಸ್ತಿ ಆಗ್ತದೆ ಅಂತ ಅಷ್ಟೇ. ಗಿಡಕ್ಕೆ ನೀವು ಇದು ಮಾಡಿದಾಗ ಇಳುವರಿ ಜಾಸ್ತಿ ಆಗ್ತದೆ. ಈ ಕಳೆನ ನೀವು ಹಿಂಗೆ ಬಿಟ್ಕೋಬೇಕು. ಈ ತುಂಗೆ ಗಂಗೆ ಏನೇನು ನಿಮ್ಮ ಗೊಬ್ಬರ ಇದೆ ಅದೆಲ್ಲ ಇಲ್ಲೇ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡ್ರೆ ಭೂಮಿಯಲ್ಲಿ ತಂಪಿರ್ತದೆ. ಮತ್ತೆ ನಿಮ್ಮ ಜಮೀನಿಗೆ ಯಾವ್ದಾವ್ದೋ ಕೀಟಗಳು ಬಂದ್ರೆ ಅವುಗಳು ಏನ್ ಮಾಡ್ತಾವೆ ಅಂತ ಹೇಳಿದ್ರೆ, ಇಲ್ಲಿ ಏನೋ ಸಿಗ್ಲಿಲ್ಲ ಅಂದಾಗ ಅವು ಏನ್ ಮಾಡ್ತವೆ, ಇದನ್ನ ತಿನ್ನಕ್ ಶುರು ಮಾಡ್ತವೆ,
ಇದಾಗೆ ಇದ್ರೆ ಇದನ್ ತಿಂತೈತೆ.
ಇದನ್ನ ತಿಂತದೆ. ಆಮೇಲೆ ಇಲ್ಲಿ ತೇವಾಂಶ ಇರ್ತದೆ, ಮಾಯಿಶ್ಚರ್ ಇರ್ತದೆ. ಹಂಗೇನಾದ್ರು ಬೇಕು ಅಂದ್ರೆ ಸಣ್ಣದು ನಿಮ್ಮ ಮಿಷಿನ್ ಇದೆಯಲ್ಲ ಯಾವುದು
ಬ್ರಷ್
ಮಿನಿ ಟಿಲ್ಲರ್ ಗುರುಗಳೇ, ಮಿನಿ ಟಿಲ್ಲರು ಬೆಸ್ಟ್.
ಬ್ರಷ್ ಕಟ್ಟರಲ್ಲಿ, ಅದು ಬ್ರಷ್ ಕಟ್ಟರಲ್ಲಿ ಮಾಡುವಾಗ ಬಾಡಿ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಇಲ್ಲ,
ತಗಲಿದ್ರೆ ಹೋಯ್ತು.
ಮೊನ್ನೆ 2 ಸಾರಿ ಮಾಡಿದ್ರು ಗುರುಗಳೇ.
ಮಾಡಿದ
ಹಾ, 2 ಸಾರಿ.
ಒಂದ್ಸರಿ ಅದು ಒಂದ್ಸರಿ
ಎಲ್ಲ ಇದಕ್ಕೆ ಬ್ರಷ್ ಕಟ್ಟರ್ ಮಾಡ್ದಂಗೆ ಕಾಣ್ತಾ ಇಲ್ವಾ? ಇದಕ್ಕೆ ಮಾಡ್ದ ಇದಕ್ಕೆ?
ಒಂದ್ಸರಿನ ಅದಕ್ಕೆ ಎರಡು ಹಂತದಲ್ಲಿ ಮಾಡಿ
ಮಾಡಿ ಆಯ್ತು, ಮಾಡಿ ಆದ್ಮೇಲೆ ಮತ್ತೆ
ಹಾ,
ಮತ್ತೆ ಬಂದಿರೋದು ಗುರುಗಳೇ.
ಬಂದಿರೋದು.
ಬರ್ಲಿ. ಈಗ ಇನ್ನೊಂದು ಜನವರಿ ಫೆಬ್ರವರಿ ಗಂಟಾನು ಮಾಡಿ, ಫೆಬ್ರವರಿಯಿಂದ ಆಚೆ ಬಿಟ್ಬಿಡಿ.
ಹ್ಞೂ
ಯಾಕೆಂತಂದ್ರೆ ಆಮೇಲೆ ಬೇಸಿಗೆ ಕಾಲದಲ್ಲಿ ನಮಗೆ ಭೂಮಿಯಲ್ಲಿ ಒಳ್ಳೆ ತಂಪಿರ್ಬೇಕು.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಇದು ಕಾಳು ಥರ ಸೇರ್ಕೊಂಡು ಇದ್ರದ್ದು ಶಕ್ತಿ, ಕಳೆದ ಶಕ್ತಿ ಕಡಿಮೆ ಆಗೋದು ಯಾವಾಗ ಅಂದ್ರೆ ಗಿಡ ಜಾಸ್ತಿ ಮೇಲೆ ಬಂದಾಗ.
ಮೇಲೆ ಬಂದಾಗ ನೆರಳು ಬಿದ್ದಾಗ ಅದಕ್ಕೆ.
ಮತ್ತೆ ಆಮೇಲೆ ಎಲ್ಲ ಎಲೆ ಕಸ ಕಡ್ಡಿ ಎಲ್ಲ ಭೂಮಿ ಮಿಕ್ಸ್ ಆದಾಗ ಕಳೆಗೆ ಅಷ್ಟು ಶಕ್ತಿ ಇರಲ್ಲ. ಬಂದ್ರು ನೀವು ಎಡಗೈಲಿ ಹಿಂಗೆ ಎಳೆದ್ರು ಪರ್ರ ಅಂತ ಬಂದ್ಬಿಡ್ತದೆ. ಏನು ಇಲ್ಲದೆ ಇದ್ದಾಗಲೇ ಗೂಳಿ ಆಗೋದವರು ನೋಡಿ. ಕೆಲವರು ಏನು ಇಲ್ಲದೆ ಇದ್ರೆ ಹ್ಮ್ ಅಂತಾರೆ.
ಹಾ,
ಅದೇ ತುಂಬಾ ದುಡ್ಡು ಕಾಸು ತುಂಬಿರೋನು ಸುಮ್ಮನೆ ಆಗ್ಬಿಡ್ತಾನೆ. ಅದಕ್ಕೆ ಹೇಳ್ತಾರೆ ಗಾದೆ, ಈ ಖಾಲಿ ಕೊಡ ತುಳುಕ್ತದೆ, ತುಂಬಿದ ಕೊಡ ತುಳುಕಲ್ಲ ಅಂತ.
ತುಣುಕಲ್ಲ
ಈಗ ನಿಮ್ ಜೋಬ್ನಲ್ಲಿ ಒಂದು 10 ಲಕ್ಷ ರೂಪಾಯಿದು ನೋಟೇ ಇರ್ಲಿ, ಶಬ್ದ ಆಗಲ್ಲ. ಆ ನಾಲ್ಕು ನಾಲ್ಕು ಎರಡು ಕಾಯಿನ ಇರ್ಲಿ, ಶಬ್ದ ಆಯ್ತು ಅವು.
ಶಬ್ದ ಬರ್ತೈತೆ.
ಹಾಗೆ.
ಈಗ ಸಹಜವಾಗಿ ಏನಂತಾರೆ ಗುರುಗಳೇ, ನಾವು ನುಗ್ಗೆ ಮತ್ತೆ ಅಗಸೆ ಮತ್ತೆ ಗ್ಲಿರಿಸಿಡಿ ಹಾಕಿರೋದಕ್ಕೆ ಇದೇನಪ್ಪ ಎಲ್ಲಾರು ಹತ್ತತ್ರ ಹಾಕ್ಬಿಟ್ಟಿದ್ದಾರೆ, ಏನಕ್ಕೆ ಹಾಕಿದ್ದಾರೆ ಅಂತ ಎಲ್ಲರೂ ಇವರಾಗ್ಲಿ ಮತ್ತೆ ಸಹಜವಾಗಿ ಎಲ್ಲಾರು ಅದೇ ಕೇಳೋದು ನಮ್ಮ ಮನೇಲಿ.
ಹಾ, ಎಲ್ಲ ತಿರುಗಾಡ ಎಲ್ಲರೂ ಹೇಳ್ತಾರೆ. ಹೌದು ಹೌದು ಹೌದು.
ಪ್ರತಿ ಒಬ್ಬರದ್ದು ಅದೇನೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು
ಅವ್ರಿಗೆ ಸಹಜವಾಗಿ ನಾವು ಹೇಗೆ ತಿಳಿಸೋದು ಅಂತ ಅವ್ರ ಪ್ರಶ್ನೆ ಅವ್ರದ್ದು.
ಅವ್ರದ್ದು.
ಈಗ ಅವ್ರಿಗೆ ತಿಳಿಸೋದು, ಈಗ ಅವ್ರು 4 ತಿಂಗಳ ಹಿಂದೆ ಇದ್ದಂಗೆ ಈಗಿಲ್ಲ.
ಹ್ಮ್.
4 ತಿಂಗಳ ಹಿಂದೆ ಅವ್ರು ಮಾಡುವಾಗ ಅವ್ರ ಮನಸ್ಸಲ್ಲಿ ಏನೇನೋ ಇತ್ತು, ಇವಾಗ ಬದಲಾಗಿದೆ.
ಹೌದು.
ಕೃಷಿಯ MSH ಮಾಡಿ ಕೃಷಿ ಅಧಿಕಾರಿಗೆ ಗೊತ್ತಿಲ್ಲ ಅಂದಮೇಲೆ ನಮ್ಮ ಬಡವ ರೈತರಿಗೆಲ್ಲ ಏನ್ ಗೊತ್ತಾಗ್ತದೆ? ಅಧಿಕಾರಿಗಳಿಗೆ ಗೊತ್ತಿಲ್ಲ, ವಿಜ್ಞಾನಿಗಳೇ ಹೆಂಗ್ ಸಾಧ್ಯ, ಅದ್ ಯಾಕೆ ಬೇಕು ಇದು ಯಾಕೆ ಬೇಕು ಅಂತಾರೆ. ಅವ್ರು ಹೇಳೋದು ಇಷ್ಟೇ, ಇಷ್ಟು ಗ್ರಾಮ್ ಯೂರಿಯಾ ತಗೊಂಡ್ ಬನ್ನಿ, ಇಷ್ಟು ಗ್ರಾಮ್ ಪೊಟಾಸ್ ತಗೊಂಡ್ ಬನ್ನಿ, ಇಷ್ಟು ಗ್ರಾಮ್ ಯೂರಿಯಾ ತಗೊಂಡ್ ಬನ್ನಿ, ಇಂಥದ್ದು ಔಷಧಿ ಹಾಕಿ ಅಂತ. ಇನ್ನೂ ಅವರು ಆ ವಿದ್ಯಾವಂತರು, ಬುದ್ಧಿವಂತರು, ಅದು ಗೋಲ್ಡ್ ಮೆಡಲ್ ತಗೊಂಡಿರೋರು, ಮತ್ತೆ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡ್ರೆ ವಿಜ್ಞಾನಿಗಳಿಗೆ ಈಗ ಅಗಸೆ ಗ್ಲೀಸಿಡಿಯ ನುಗ್ಗೆ ಬಗ್ಗೆ ಹೇಳಿದ್ರೆ ಅಸಹ್ಯ, ಅಲರ್ಜಿ ಅವರಿಗೆ. ಅವ್ರಿಗೆ ಬೇಕಾಗಿರೋದ್ರೆ ಕಂಪ್ನಿಯವ್ರು ಕೊಡುವಂಥ ಕಮಿಷನು, ಮತ್ತೆ ಅವರು ಅಧಿಕಾರದಲ್ಲಿ ಉಳ್ಕೊಂಡಿರೋದು ದುಡ್ಡು ಅಷ್ಟೇ ಉಳಿಬೇಕು ಅವ್ರಿಗೆ. ಇನ್ನು ಬೆಳೆದಿದ್ದ ಆಹಾರದಲ್ಲಿ ಎಷ್ಟೇ ವಿಷ ಆಗಿ ತಂದು ನಾವು ತಿಂದು ಅದರಲ್ಲಿ 38 ರೋಗ ಬಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ.
ಅವ್ರಿಗೇನು ತಾತ್ಕಾಲಿಕ ದುಡ್ಡು ಬೇಕು.
ತಾತ್ಕಾಲಿಕ ದುಡ್ಡು ಬೇಕು. ಮತ್ತೆ ನಮ್ಮ ರೈತರಿಗೂ ಏನ್ ಬೇಕು ನೋಡಪ್ಪ, ನೀನು ಹೋಗಿ 4 ಕಾಳು ಬಿಟ್ಕೊಂಡು ಕಳೆ ತೆಗಿ ಅಂದ್ರೆ ಅವನು 500 500 2000 ರೂಪಾಯಿ ಖರ್ಚಾಗ್ತದೆ ಅಂತಾನೆ. ಅದೇ 500 ರೂಪಾಯಿ ಒಂದು ಬಾಟ್ಲು ತಂದು ಎಷ್ಟೋ ಜನ ರೌಂಡ್ ಅಪ್ನ ಮನೆ ಮುಂದ್ಗಡೆ ದನ ಕಟ್ಟಾಕೋ ಜಾಗದಲ್ಲಿ ಅವ್ರ ಗೇಟ್ ಪಕ್ಕದಲ್ಲಿ ರೌಂಡ್ ಅಪ್ ಹೊಡೆದಿಟ್ಟಿದ್ದಾರೆ.
ಹೌದು ಹೌದು.
ಏನಾಗ್ಬೋದು ಅದು? ಆ ಸಣ್ಣ ಸಣ್ಣ ಮಕ್ಕಳು, ಎಳೆ ಮಕ್ಕಳು ಅದ್ರ ಮೇಲೆಲ್ಲ ಹುಲ್ಲಿನ ಮೇಲೆ ಕಾಲು ಹಾಕಿದ್ರೆ ಏನಾಗ್ಬೋದು? ಹಾಗೆ ಅವರು ಅಗಸೆ ಗ್ಲಿಸಿಡಿಯ ನುಗ್ಗೆ ಬಗ್ಗೆ ಅದು ಕ್ರಮೇಣ ನಿಧಾನದಲ್ಲಿ ಅದು ಜನರಿಗೆ, ನಮ್ಮ ರೈತರಿಗೂ ಅದನ್ನ ಅರ್ಥ ಮಾಡ್ಬೇಕು. ಇನ್ನು ಕೆಲವರು ಓ ಗ್ಲಿಸಿಡಿ ಹಾಕ್ಬಿಟ್ರೆ ಅದು ಭೂಮಿಯಲ್ಲಿ ನಾಳೆ ಬೇರು ಅದ್ರ ಕಷ್ಟ ಆಗ್ತದೆ, ನಮ್ಮ ಜಮೀನಲ್ಲಿ ಏನು ಬೆಳೆ ಬರಲ್ಲ ಅಂತಾರೆ. ಚಾಮುಂಡಿ ಬೆಟ್ಟ ಹೋಗಿ ನೋಡಿ ಇವತ್ತು ಹೆಂಗಿದೆ, ಫುಲ್ಲು ಗ್ಲಿಸಿಡಿ ಹಾಕ್ಬಿಟ್ಟು ಭೂಮಿ ಅಷ್ಟು ತಂಪಾಗಿದೆ. ಮತ್ತೆ ಇದನ್ನ ಏನ್ ಮಾಡ್ಬೇಕಂದ್ರೆ, ಇದು ರಾಕ್ಷಸನೇ, ನಾನು ಒಪ್ಕೊಳ್ತೀನಿ, ರಾಕ್ಷಸನ ಶಕ್ತಿಯನ್ನ ನಾವೇನ್ ಮಾಡ್ಬೇಕು, ಅದನ್ನ ಕೆಲಸ ಮಾಡಿಸ್ಕೋಬೇಕು ನಾವೀಗ. ಇದಕ್ಕೆ ನೀವು ಒಂದ್ ವರ್ಷದ ಗಂಟೆ ಏನ್ ಕಟ್ ಮಾಡಂಗಿಲ್ಲ ಇದನ್ನ. ಒಂದ್ ವರ್ಷ ಆದ್ಮೇಲೆ ನೀವು ಬರೋ ಜೂನ್ ಜುಲೈಗೆ ಇದನ್ನ ಫುಲ್ ಕಟ್ ಮಾಡ್ಬಿಟ್ರೆ, ನಾನು ಬರ್ತೀನಿ ಆ ಟೈಮಲ್ಲಿ ತೋರಿಸ್ಕೊಡ್ತೀನಿ. ಕಟ್ ಮಾಡ್ಬಿಟ್ರೆ 3-3 ತಿಂಗಳಿಗೆ ಒಂದ್ಸಲ ಸುಳಿ ಬರ್ತದೆ ನೋಡಿ. ಇದು ಎಷ್ಟು, ಇದು ನೋಡಿ ಎಷ್ಟು ಮೃದುವಾಗಿದೆ ನೋಡಿ, ಇದಕ್ಕೇನು ಕಡ್ಡಿ ಏನು ಬೇಡ, ಇದು ನೋಡಿ ಎಷ್ಟು ಮೃದುವಾಗಿದೆ. ಇದೇನಾಗ್ತದೆ, ಭೂಮಿ ಒಳಗಡೆ ಇದನ್ನ ಕಟ್ ಮಾಡ ಹಾಕಿದ್ರೆ ಒಂದು 3 ತಿಂಗಳಲ್ಲಿ ಇದು ಎಲ್ಲ ಫುಲ್ ಮಣ್ಣಿಗೆ ಸೆಟ್ ಆಗ್ಬಿಡುತ್ತೆ. ಅದೇ ಒಣಗಿದ ಕಡ್ಡಿ ಸ್ವಲ್ಪ ದಿನ ಜಾಸ್ತಿ ಲೇಟ್ ತಗೊಳ್ತದೆ ನೋಡಿ. ಇಲ್ಲೊಂದು ಗಿಡ ಇದೆ, ನೀವು ಇದನ್ನ ಇಲ್ಲಿ ಫ್ರೀ ಮಾಡ್ಕೊಂಡು ಇದೆ ಹಿಂಗೆ ನೋಡಿ, ಹಿಂಗೆ ಯಾವ ಗಿಡಕ್ಕೆ ತೊಂದರೆ ಆಗ್ತದೆ ಹಿಂಗೆ ಮಾಡ್ಬಿಡಿ, ಇದು ಚೆನ್ನಾಗಿ ಬಿಸಿಲು ಬರಲಿ ನೋಡಿ. ಇದು ಒಣಗಿದಕ್ಕೆ ಇದು ಹಾಕಿರೋದೇ ನೋಡಿಲ್ವಲ್ಲ, ನಾವು ನೋಡಿರೋದು ಯೂರಿಯಾ ಸುಫಲ ಪೊಟಾಸೆ ಅಲ್ವಾ? ಹಾ, ನೋಡೇ ಇಲ್ಲ.
ಹೌದು, ನಾವ್ ಯಾವಾಗ್ಲೂ ಈ ತರದ್ದೆಲ್ಲ ನೋಡೇ
ನೋಡಿಲ್ಲ ಅಂತ ಹೇಳಿದ್ರೆ ಏನಾಯ್ತು ಅಂದ್ರೆ, ಈ ಹಸಿರು ಕ್ರಾಂತಿ 1965ನೇ ಇಸ್ವಿಯಿಂದ ಬಂದ್ಮೇಲೆ ನಮ್ಮ ಜನರಿಗೆ ಏನಾಯ್ತು ಅಂದ್ರೆ, ಯಾರಿಗೆ ಮನುಷ್ಯನಿಗೆ ಹೆಚ್ಚು ಕಾಯಿಲೆ ಬರೋದಂದ್ರೆ ಸುಲಭ ಮತ್ತೆ ಸುಖಕರವಾಗಿರೋದನ್ನ ಯಾರು ಹುಡಿಕೊಂಡು ಹೋಗ್ತಾರೋ ಅವ್ರು ಕಾಯಿಲೆ ಬರ್ತವೆ. ಅವ್ರಿಗೆ ಸುಲಭವಾಗಿರ್ಬೇಕು, ಅದು ಸುಖಕರವಾಗಿರ್ಬೇಕು. ಈಗೇನ್ ಮಾಡ್ತಾರೆ, ಬಟ್ಟೆ ಮೊದಲೆಲ್ಲ ಸೋಪ್ ಹಾಕಿ ಒಗೆದು ಇಕ್ಕಿ ಅದನ್ನು 4-5 ಸಲ ಜಾಡಿಸಿ ಜಾಡಿಸಿ ಇದು ಮಾಡೋರು. ಈಗ ಅದೆಲ್ಲ ಬೇಡ, ಅವ್ರಿಗೆ ಸುಲಭವಾಗಿರ್ಬೇಕು. ಯಾವ್ದು ಮಿಷಿನ್ಗೆ ಹಾಕ್ಬಿಡೋದು ಸುಲಭ, ಅದು ಸುಖ. ಬಟ್ಟೆ ಬೇಕಾದ್ರೆ ಈ 4 ಸಲ ಹಾಕಿದ್ರೆ 5ನೇ ಸಲಿಗೆ ಅರ್ಧೇ ಹೋಗ್ಲಿ, ಇನ್ನೊಂದು ಹೊಸ ಶರ್ಟ್ ತರೋದಾಗ್ಲಿ. ನಾವೆಲ್ಲ 8ನೇ ಕ್ಲಾಸ್ನಲ್ಲಿ ಹಾಕಿ ಶರ್ಟು PUC ಗಂಟನೂ ಅದೇ ಶರ್ಟ್ ಹಾಕ್ತಿದ್ದು. ಯಾಕಂದ್ರೆ ಬಟ್ಟೆದ ಕ್ವಾಲಿಟಿ ಹಂಗಿರೋದು, ಮತ್ತೆ ಆಗಿನ ಸೋಪು ಅಷ್ಟು ಚೆನ್ನಾಗಿರ್ತಿತ್ತು. ಈಗಿನ ಸೋಪಲ್ಲಿ 2 ಸಲ ಬಟ್ಟೆ ಹೋಗುತ್ತೆ ಸಾಕು, ಒಂದು ನೆಗೆತಕ್ಕೆ ನೆಗೆತ. ಅವ್ರು ಹೇಳ್ತಾರ ಕೊಳೆಯ ನೆಗೆತ ಅಂತಲ್ಲ, ಬಟ್ಟೆನೇ ನೆಗೆತ.
ಬಟ್ಟೆ ಕೈಗೆ ಹೋಗ್ಬಿಡ್ತೈತೆ.
ಹೋಯ್ ಅವ್ರು ಹೇಳ್ತಾರೆ ಹಿಂಗೆ ನೀರ್ ಹಚ್ಬಿಟ್ಟು ಹೋಯ್ತು ಅಂತಾರೆ, ಕೊಳೆ ಎಲ್ಲ ಹೋಗಿದ್ದು, ಆ ಬಟ್ಟೆನೇ ಹೋಯ್ತು.
ಅದು ನಮ್ಗೆ ಅರ್ಥ ಮಾಡ್ಕೋಬೇಕು. ಇವೆಲ್ಲ ಕ್ರಮೇಣ ನಮ್ಮ ಜನರಿಗೆ ಇದನ್ನ ನಾವು ಅರಿವು ಮೂಡಿಸಿ, ನೀವೀಗ ಮಾದರಿ, ಈಗ ನಿಮ್ಮ ತೋಟನ ಜನ ಹುಡ್ಕೊಂಡು ಬರ್ತಾ ಇದ್ದಾರೆ ತಾನೇ ನೋಡಕ್ಕೆ ಅಂತ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಜನ ಬರ್ತಾರೆ ಗುರುಗಳೇ. ನಿಮ್ಮ ಈಗ ನಿಮ್ಮ ಮುಂದೆನೆ ಬಂದ್ರಲ್ಲ.
ಅಲ್ಲ ಅಲ್ಲ, ಯಾಕೆ ಬರ್ಬೇಕಾಯ್ತು ಅವರು?
ಹೌದು
ಏನಕ್ ಮಾಡ್ತಾ ಇದೀರಾ, ಯಾಕ್ ಮಾಡ್ತಾ ಇದೀರಾ, ಇದ್ರಿಂದ ಏನ್ ಉಪಯೋಗ ಅಂತ ಕೇಳ್ತಾರೆ ನಮ್ಮನ್ನ.
ಹಾ, ಅದೇ ಕೇಳ್ತಾರೆ. ಅದು ಕೇಳುತ್ತಲ್ಲಂತ ಕೆಲಸ ನಾವು ಮಾಡ್ತಾ ಇದೀವಿ ಅಂದಾಗ ನಾವು ಹೋಗ್ತಾ ಇರೋ ರೂಟ್ ಸರಿ ಇದೆ ಅಂತ.
ಹೌದು.
ಯಾರು ಬಂದಿಲ್ಲ ಅಂದ್ರೆ ಈಗ ಯಾವ ನಾವು ಮುಸ್ಕಿನ ಹಾಕಿರೋ ಅಂದ್ರೆ ಯಾವಾಗ ಏನು ಕೇಳಲ್ಲ,
ಹಾ, ಸಹಜವಾಗಿ ಎಲ್ಲಾರು ಬೆಳೀತಾರೆ, ಹಾಗೆ ಹೋಗ್ತಾರೆ.
ಹೋಗ್ತಾ ಇರ್ತಾರೆ. ಹಾಗೆ ನೋಡಿ, ಇದು ನುಗ್ಗೇನು ಅಷ್ಟೇ. ನೀವು ಇದೆಲ್ಲ ಈಗ ತುದಿನ ಏನ್ ಮಾಡ್ಬೇಕು ನೋಡಿ, ಇದು ತುದಿ ಇಷ್ಟು ಕಟ್ ಮಾಡ್ಕೊಂಬಿಡಿ. ನೋಡಿ, ಇದು ಬಂದ್ಬಿಟ್ಟಿದೆ. ಈಗ ನೀವು ಪುನಃ ಈಗ ಒಂದು ವ್ರತ ಮಾಡ್ಕೊಂಡ್ಬಿಡ್ಬೇಕು. ಒಂದು ದಿನಕ್ಕೆ ನಾನು 2 ಗಂಟೆ ತೋಟದೊಳಗೆ ಇರ್ತೀನಿ ಅಂತ. ಯಾವುದು ನುಗ್ಗೆಲ್ಲ ಕಟ್ ಮಾಡೋ ಗಂಟ.
ಬೆಳಿಗ್ಗೆ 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 ಸಮಯದಲ್ಲಿ.
ಬೆಳಿಗ್ಗೆ ಎದ್ದು 1 ಗಂಟೆ ನಾನು ನನ್ನ ತೋಟದೊಳಗೆ ಇರ್ತೀನಿ, ಸಾಯಂಕಾಲ 1 ಗಂಟೆ ಪುಕ್ಸಟೆ ಆಮ್ಲಜನಕ ಆಕ್ಸಿಜನ್. ಅಲ್ಲೋಗಿ ಕ್ಲಿನಿಕಲ್ಲಿ ಅದೆಷ್ಟೋ ನಿಮಿಷ ಉಸಿರು ತಗೊಂಡ್ರೆ ಅದೆಷ್ಟೋ ದುಡ್ಡು ಕೊಡ್ಬೇಕಂತೆ ಅಲ್ಲಿ. ಇದೇನಿಲ್ಲ, ಇದು ಪುಕ್ಸಟೆ ಇದು. ನೋಡಿ, ತುದಿ ಕಟ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಇದೆಲ್ಲ ತುಂಬಾ ಒಳ್ಳೆ ಪಲ್ಯಮ್ಮ, ಇದು ಮಾಡ್ಕೋಬೇಕು. ಹಾಗೆ ಅಗಸನ್ನೆಲ್ಲ ನೀವು ಸ್ವಲ್ಪ ನೋಡ್ಕೊಂಡು ಕಾಂಡ ಯಾವ್ದು ಚೆನ್ನಾಗಿ ಬರ್ತದೆ ನೋಡಿ. ಇದು ಕಾಂಡ ನೋಡಿ, ಇಲ್ಲಿ ಈಗ ಏನಾಗಿದೆ ಇಲ್ಲಿ ನೋಡಿ, ಇದು ಕಾಂಡ ಚೆನ್ನಾಗಿದೆ, ಇದು ಈ ಸ್ಟಮ್ ಚೆನ್ನಾಗಿದೆ, ಇದನ್ನ ಬಿಟ್ಕೊಳ್ಳಿ.
ಹಾ ಗುರುಗಳೇ.
ಈ ಪಕ್ಕದಲ್ಲಿ ಇರೋದನ್ನ ಇಲ್ಲಿ ಇಲ್ಲಿ ಚಿಟ್ಕಾಕ್ಬಿಡಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇಲ್ಲಿ ಏನಾಗ್ತದೆ ಈಗ, ಇಲ್ಲೊಂದು ಕಾಂಡ ಚೆನ್ನಾಗಿ ಬರ್ತಾ ಇದೆ, ಅದು ಬುಡ ನೋಡಿ ಅಲ್ಲಿ ಚೆನ್ನಾಗಿ ಬರ್ತದೆ. ಇದು ಒಂದನ್ನು ಬಿಟ್ಬಿಡಿ, ಬಾಕಿ ಇದ್ರ ಮಧ್ಯದಲ್ಲಿ ಇರೋದನ್ನೆಲ್ಲ ಕಟ್ ಮಾಡಿ, ಕಟ್ ಮಾಡೋದೆಲ್ಲ ನೋಡಿ, ಎಲ್ಲ ಕಟ್ ಮಾಡ್ಬಿಡೋದು.
10 ಅಡಿಗೆ ಒಂದು ಬಿಟ್ಟು.
10 ಅಡಿಗೆ ಒಂದು ಬಿಟ್ಕೊಳ್ಳಿ. ಬರೋ ವರ್ಷಕ್ಕೆ ನೋಡಿ, ಈ ಟೈಮಲ್ಲಿ ಪೆಪ್ಪರ್ ಹಾಕ್ಬಿಟ್ರೆ ನಿಮ್ಗೆ 2-3ನೇ ವರ್ಷದಲ್ಲಿ ಪೆಪ್ಪರ್ ಸ್ಟಾರ್ಟ್ ಇಲ್ಲಿ. ಸ್ವಾಭಾವಿಕ ಗೊಬ್ಬರ ನೈಟ್ರೋಜನ್ NPK ಅಂತ ಏನಿದೆಯೋ ಅದು ನಿಮಗೆ ಅಗಸೆ, ಗ್ಲಿಸಿಡಿಯ, ನುಗ್ಗಿಯಲ್ಲಿ ಆರಾಮಾಗಿ ಸಿಗ್ತದೆ.
ಹಾ ಹೌದು.
ಮತ್ತೆ ಅದರಲ್ಲಿ ಬೆಳೆದಂಥ ಆಹಾರದಲ್ಲಿ ಯಾವುದೇ ವಿಷ ಇರಲ್ಲ.
ಹ್ಮ್ ಹ್ಮ್
ನಾವು ಧೈರ್ಯವಾಗಿ ತಿನ್ಬೋದು, ನಮ್ಮ ಮಕ್ಕಳಿಗೂ ಧೈರ್ಯವಾಗಿ ಕೊಡ್ಬೋದು.
ಹ್ಮ್ ಧೈರ್ಯವಾಗಿ, ಹೌದು.
ಮತ್ತೆ ಇನ್ನು ಭೂಮಿಗೆ ನಾವು ಜಾಸ್ತಿ ನೀರು ಕೊಡ್ಬೇಕು ಅಂತ ಅವಶ್ಯಕತೆ ಇಲ್ಲ, ಗೊಬ್ಬರನೂ ಕೊಡೋ ಅವಶ್ಯಕತೆ ಇಲ್ಲ, ಎಲ್ಲ ಇದೇ ಆಯ್ತಲ್ಲ.
ಹ್ಮ್ ಹೌದು
ಈಗ ನಿಮ್ದು ಇಷ್ಟೇ ಸೊಪ್ಪು ಬೆಳಿಬೇಕಾದ್ರೆ ನೀವೇನು ಗೊಬ್ಬರ ಕೊಟ್ಟಿದ್ದೀರಿ? ಏನು ಕೊಟ್ಟಿಲ್ಲ. ಹಾ
ಹೌದು ಗುರುಗಳೇ, ಗೊಬ್ಬರ ಅಂದಾಗ ನೆನಪಾಯ್ತು.
ಹಾ
ಇವಾಗ ನಾವು ಸಹಜವಾಗಿ ಇದಕ್ಕೆ ಯಾವ ನೀರ್ ಮಾತ್ರ ಬಿಡ್ಬೇಕಾ ಅಥವಾ ಏನು ಗೊಬ್ಬರ ಕೊಡ್ಬೇಕು?
ಹ್ಮ್ ಏನಿಲ್ಲ, ಈಗ ಇಲ್ಲಿ ಬೆಳೀತಾ ಇದೆ ಸೊಪ್ಪು, ಅದೇ ಗೊಬ್ಬರ.
ಹ್ಮ್ ಅದೇ ಗೊಬ್ಬರ.
ಹಾ,
ಇವಾಗ ಜೀವಾಮೃತ ಅದು ಆಗ್ಲಿ
ಅದನ್ನೇ ಕುಯ್ಯೋದು, ಅದನ್ನೇ ಹಾಕೋದು.
ಜೀವಾಮೃತ ಗೋಕೃಪಾಮೃತನ ಕೊಡ್ಬೇಕು ಅಂತ ಏನಿಲ್ಲ.
ಮತ್ತೆ. ಹ್ಮ್ ಹ್ಮ್
ಕೊಡ್ಬೇಕಾದ್ರೆ ನಿಮ್ ಭೂಮಿಲಿ ಕಳೆ ಪಳೆ ಸತ್ತೆ ಇರ್ಬೇಕು, ಅದೆಲ್ಲ ಇದ್ರೆ ಮಾತ್ರ ಗೋಕೃಪಾಮೃತ ಜೀವಾಮೃತ ಕೊಟ್ರೆ ಅದು ಉಳಿತದೆ.
ಹ್ಮ್
ನೀವು ಭೂಮಿಲಿ ಏನು ಇಲ್ಲ, ಎಲ್ಲ ಒಣಗಿ ಒಂದು ಹುಲ್ಕಡ್ಡಿ ಇಲ್ಲ, ಒಂದು ಕಳೆ ಇಲ್ಲ, ಒಂದು ಸತ್ತೆ ಇಲ್ಲ, ಏನು ಇಲ್ಲ, ನಾನು ಜೀವಾಮೃತ ಕೊಟ್ಟೆ ಗೋಕೃಪಾಮೃತ ಕೊಟ್ಟೆ ಅಂದ್ರೆ ಅದು ಏನೂ ಆಗಲ್ಲ.
ಹ್ಮ್
ಈಗ ಮನೆಗೆ ನೀವು ನೆಂಟರನ್ನ ಕರಿಬೋದು, ಕರಿಯಕ್ ಮೊದಲು ನಿಮ್ಮ ಮನೇಲಿ ಅಟ್ಲೀಸ್ಟ್ ಸಕ್ಕರೆ ಇರಬೇಕು, ಕಾಫಿ ಪುಡಿ ಇರಬೇಕು, ಗ್ಯಾಸ್ ಇರಬೇಕು, ನೀರಾದ್ರೂ ಇರಬೇಕು.
ಏನು ಇಲ್ದಾನೆ ನೆಂಟರು ಬನ್ನಿ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗಿ, ಬನ್ನಿ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗಿ ಅಂದ್ರೆ ಇವ್ರು ಏನು ಊಟ ಮಾಡ್ಕೊಂಡು ಹೋಗ್ತಾರೆ?
ಈಗ ಗೋಕುಪಾಮೃತ ಇದು ಕೊಡ್ಬೋದಲ್ವಾ ಗುರುಗಳೇ?
ಕೊಡ್ಬೋದು, ಗೋಕೃಪಾಮೃತ ಕೊಡ್ಬೋದು.
ಈಗ ಎಷ್ಟು ತಿಂಗಳಿಗೆ ಒಂದ್ಸರಿ ಕೊಡ್ಬೋದಾ?
ತಿಂಗಳಿಗೆ ಒಂದ್ಸಲ ಕೊಡಿ ಸಾಕು, ಒಂದು ವರ್ಷ ಕೊಡಿ, ಆಮೇಲೇನು ಕೊಡುವಂತ ಅವಶ್ಯಕತೆ ಇಲ್ಲ.
ಹಾ.
ಜೀವಾಮೃತನೂ ಅಷ್ಟೇ, ಒಂದು 15 ದಿನಕ್ಕೆ ಒಂದ್ಸಲ ಜೀವಾಮೃತ ಕೊಡಿ, ಒಂದು 15 ದಿನಕ್ಕೆ ಒಂದ್ಸಲ ಗೋಕೃಪಾಮೃತ ಕೊಡಿ.
ಹ್ಮ್.
ಆಗ ತಿಂಗಳಿಗೆ ಒಂದೊಂದ್ಸಲ ಬರ್ತದೆ. ಒಂದು 6 ತಿಂಗಳು ಒಂದು ವರ್ಷ ಕೊಡಿ ಸಾಕು, ಆಮೇಲೆ ಏನು ಅವಶ್ಯಕತೆ ಇಲ್ಲ.
ಗುರುಗಳೇ, ಇದು ಮಧ್ಯದಲ್ಲಿ ಬೆಳೆದಿದೆಯಲ್ಲ, ಇದನ್ನ
ಹಾ, ಇದನ್ನೇನಿಲ್ಲ, ಇದನ್ನ ಬೇಕಾದ್ರೆ ಸದ್ಯಕ್ಕೆ ಟೆಂಪ್ರರಿ ಹಿಂಗೆ ಬಿಟ್ಕೊಳ್ಳಿ. ಏನಾದ್ರು ಒಂದು ನಿಮಗೆ ಅಲ್ಲಿ ಏನಾದ್ರು ಕವೆ ಗಿವೆ ಬಡಿ ಗಿಡಿ ಬೇಕು ಅಂದ್ರೆ ನೀವು ತಗೊಳ್ಬೋದು, ತೆಗೆದಾಕ್ಬೋದು, ಏನು ತೊಂದರೆ ಇಲ್ಲ, ತೆಗೆದಾಕ್ಬೋದು.
ತೆಗೆದಾಕ್ಬೋದಲ್ಲ? ಮಧ್ಯದಲ್ಲಿರೋದು ಯಾವ್ದಾಗ್ಲಿ ತೆಗೆದಾಕ್ಬೋದು.
ನಿಮಗೆ ಫ್ರೀಯಾಗಿ ಜಾಗ ಇಲ್ಲಿ ಫ್ರೀಯಾಗಿ ಇರಲಿ, ಅದೇನಿಲ್ಲ. ಇದನ್ನ ನೋಡಿ, ಇದು ಇಷ್ಟು ಇಲ್ಲಿ ಬಂದ್ರೆ ಬೇಕಾದ್ರೆ ಹಿಂಗೆ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಈಗ ಭೂಮಿನಲ್ಲಿ ಎರೆಹುಳ ಉತ್ಪತ್ತಿ ಆಗಿರುತ್ತೆ ಗುರುಗಳೇ?
ಈಗ ನೀವು ಒಂದ್ಸಲ ಜೀವಾಮೃತ ಹಾಕ್ಬಿಡಿ, ಗೋಕೃಪಾಮೃತ ಹಾಕಿ, ಮರುದಿನ ಬೆಳಿಗ್ಗೆ ಬಂದು ನೀವು ಸುಮ್ಮನೆ ಹಿಂಗೆ ಕೆರೆದು ನೋಡಿ, ಅಲ್ಲಿ ಆಟೋಮೆಟಿಕ್ ಬರ್ತದೆ.
ಹ್ಮ್. ಎರೆಹುಳ.
2-3 ತಿಂಗಳ ಮೇಲೆ 4 ದಿನ.
ಹೌದು ಗುರುಗಳೇ.
ಹಾಂ, 3 ತಿಂಗಳ ಮೇಲೆ 4 ದಿನಕ್ಕೆ ಒಂದೊಂದು ಗಿಡಗಳು ನಮಗಿಂತ ಎತ್ತರ ಹೋಗ್ತದೆ ಅಂದ್ರೆ ಅದು ಯಾಕೆ ಸಾಧ್ಯ?
ಹೌದು.
ಇದು ನೋಡಿ, ಇವಾಗ ಇದು ನೋಡಿ, ಇದು ಹೊಂಗೆ ತುಂಬಾ ತುಂಬಾ ಶಕ್ತಿ ಇರುವಂತ ಗಿಡ ಇದು ಹೊಂಗೆ.
ಹ್ಮ್.
ಮೊದಲೆಲ್ಲ ನಾವು ದೀಪಕ್ಕೆ ಎಣ್ಣೆ ಗಿಣ್ಣೆ ಎಲ್ಲ ಮಾಡ್ತಾಯಿದ್ರು, ಹೊಂಗೆ ಕಾಯ್ದು, ಹೊಂಗೆ ಕಾಯ್ದೆ ದೀಪ ಮಾಡ್ತಾಯಿದ್ರು. ಮತ್ತೆ ಹೊಂಗೆ ಎಲೆ ನೀವು ನೋಡಿ ಬೇಕಾದ್ರೆ ಯಾವುದೇ ಊರಲ್ಲಿ ನೋಡಿ, ಎಂಥ ಬೇಸಿಗೆ ಇದ್ರೂ ಹೊಂಗೆ ಮರದಲ್ಲಿ ಅದು ಎಲೆ ಯಾವಾಗ ತುಂಬ್ದಂಗೆ ಇರ್ತದೆ. ಮತ್ತೆ ಹೊಂಗೆ ಗಿಡ ನೀವು ನಟ್ಟು ಒಂದು 3 ತಿಂಗಳು ಒಂದ್ಸಲ ನೋಡ್ಕೊಂಡ್ರೆ ಸಾಕು, ಇನ್ನು 100 ವರ್ಷದ ಗಂಟ ಅದಕ್ಕೆ ಏನು ಬೇಡ. ಮತ್ತೆ ಈ ಹೊಂಗೆ ಹೂವು ಬರೋ ಟೈಮ್ನಲ್ಲಿ ಪೆಟ್ಟಿಗೆ ಜೇನಿದೆಯಲ್ಲ, ತುಂಬಾ ಟೇಸ್ಟ್ ಮತ್ತೆ ತುಂಬಾ ಔಷಧಿ ಗುಣ ಇರ್ತದೆ. ನೋಡಿ, ಇದು ಹೊಂಗೆಕಾಯಿ ನೋಡಿ, ಇದು ಕಾಯಿ, ಹೊಂಗೆಕಾಯಿ. ಈ ಕಾಯಿ ಎಲ್ಲ ಭೂಮಿಗೆ ಬಿದ್ದರೆ ಎಷ್ಟು ಭೂಮಿ ಹ್ಯೂಮಸ್ ರೆಡಿ ಆಗ್ತದೆ ನೋಡಿ. ಇದೆಲ್ಲ ಹೊಂಗೆಕಾಯಿ. ಮತ್ತೆ ಹೊಂಗೆ ಎಲೆ ಇದೆಯಲ್ಲ, ಇದನ್ನ ಅರೆದ್ಬಿಟ್ಟು ಮೈಗೆಲ್ಲ ಹಚ್ಕೊಂಡ್ರೆ ಸ್ಕಿನ್ಗೆ ಸಂಬಂಧಪಟ್ಟ ಚರ್ಮ ವ್ಯಾಧಿ, ಮತ್ತೆ ಆಮೇಲೆ ನಿಮ್ಮ ಏನೋ ಸೋರಸಿಸ್ ಅಂತೆಲ್ಲ ಹೇಳ್ತೀವಲ್ವ, ಆ ಚರ್ಮ ವ್ಯಾಧಿಗೆ ಇದು ತುಂಬಾ ಒಳ್ಳೇದು.
ಹೌದು.
ಮತ್ತೆ ಇದ್ರದ್ದು ಎಲೆನೂ ಕಷಾಯ ಕುಡಿಯೋದು ತುಂಬಾ ಒಳ್ಳೇದು ಹೊಂಗೆ ಮರ. ಆಮೇಲೆ ಬಾಳೆ ನೋಡಿ, ಈಗ ಅಲ್ಲಿ 4 ಮರಿ ಬಂದಿದೆ ನೋಡಿ. ಒಂದು ಬಾಳೆಯಲ್ಲಿ
ಗುಂಪು ಬಾಳೆನೆ ಬಿಟ್ಕೋಬೋದ ಗುರುಗಳೇ?
ಗುಂಪು ಬಾಳೆನೇ ಬಿಡ್ಬೇಕು, ಅದಕ್ಕೆ ಇದು 18 ಅಡಿ ಒಂದು ಹಾಕಿರೋದು ನಾವು.
ಹಾ.
ಈಗ ನೋಡಿ, ಇದರಲ್ಲಿ ಇಲ್ಲಿ 9 ನಟ್ಟಿದ್ದು ಒಂದಲ್ವಾ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ 4-5 ಮರಿ ಬಂದಿದೆ.
ಹ್ಮ್. ಹೌದು, ಒಂದೇ ನಟ್ಟಿದ್ದು. ಹ್ಮ್.
ಅದು ಕಂದು ಬಂದಿದೆ ಅಲ್ಲಿ. ಆ ಕಂದನ್ನ ಹಂಗೆ ಬಿಟ್ಕೊಳ್ಳೋದು, ಅಲ್ಲೇ ಬಿಟ್ಕೊಳ್ಬೇಕು ಅದನ್ನಷ್ಟೇ.
ಎಲ್ಲ ಕಂದು ಹಾಗೆ ಬಿಡ್ಬೇಕು. ಹ್ಮ್ ಹ್ಮ್.
ಗಿಡ ಇದಕ್ಕೆ ತೊಂದರೆ ಆಗ್ತಾ ಇದೆ ಅಂದಾಗ ಗ್ರೀಸಿಡನ ನೀವು ಸ್ವಲ್ಪ ಇಲ್ಲಿ ಬಿಡಿ, ಹಿಂಗೆ ಕಟ್ ಮಾಡ್ಕೊಳ್ಳಿ ಬಿಡಿ, ಇಷ್ಟು ಕಟ್ ಮಾಡಿ ಪರವಾಗಿಲ್ಲ, ಕಟ್ ಮಾಡ್ಕೊಳ್ಳಿ, ಇಷ್ಟು ಮಾಡ್ಕೊಳ್ಳಿ ಪರವಾಗಿಲ್ಲ, ಇಲ್ಲಿ ಇರ್ತದೆ ಅಷ್ಟು ಸಾಕು. ನೋಡಿ ಇವಾಗ ಇದು ಬಟರ್ ಫ್ರೂಟ್, ಇದು ಆರಾಮಾಗಿ ಬರ್ತದೆ. ಈಗ ಬಟರ್ ಫ್ರೂಟ್ ಅಲ್ಲಿ ನೀವು ಹಗ್ಗ ಬಿಸಿ ಬಿಟ್ರು ನಡೀತದೆ, ಇಲ್ದ್ರೆ ಹಂಗೆ ಇದ್ರು ನಡೀತದೆ, ತೊಂದರೆ ಇಲ್ಲ, ಆರಾಮಾಗಿ ಬರ್ತದೆ.
4 ಕಡ್ಡಿ
ಒಂದು ಕಳೆ ತರ ನಟ್ಬಿಡಿ ಇಲ್ಲಿಗ.
ಹಾಂ
ಕಳೆ ತರ ನಟ್ಬಿಟ್ಟು ಸುಮ್ಮನೆ ಒಂದು ಚಪ್ರ ಹಾಕ್ಬಿಡಿ,
ಸೂಪರ್
ಚಪ್ರ.
ಅದು ತುಂಬಾ ಫ್ಯಾಷನ್ ಫ್ರೂಟ್ ಬರ್ತದೆ. ನೀವು 10 ಅಡಿ ಆಗಲೇ ಚಕ್ರ ಹಾಕೋದು ಅದು ತುಂಬಾ ಹರಡ್ತದೆ, 4 ಅಡಿ ಹಾಕೋದು ಅಷ್ಟು ಹರಡ್ತದೆ. ತುಂಬಾ ಒಳ್ಳೇದು ಇದು ಸಿ ವಿಟಮಿನ್.
ಆ ಡಿಸ್ಟೆನ್ಸ್ ಒಂದು ಹಾಕೊಂತೀವಿ.
ಹಾಕೊಳ್ಳಿ ಹಾಕೊಳ್ಳಿ. ಇದು ಏನಂದ್ರೆ ಈ ನಮ್ಗೆ ಇದು ಏನ್ ಫ್ರೂಟ್ ಹೇಳಿದ್ರೆ ಪ್ಯಾಷನ್ ಫ್ರೂಟ್ ಇದೆಯಲ್ಲ,
ಈ ಡಿಸ್ಟೆನ್ಸ್. ಹಾಂ
ಹ್ಮ್.
ಭೂಮಿ ಮೇಲೆ ರಿಚೆಸ್ಟ್ ಸಿ ವಿಟಮಿನ್ ಇರುವಂತ ಒಂದೇ ಒಂದು ಗಿಡ ಅಂತ ಹೇಳಿದ್ರೆ ಅದು ಪ್ಯಾಷನ್ ಫ್ರೂಟ್. ಭೂಮಿ ಮೇಲೆ ಲಿಂಬೆಹಣ್ಣಿಗಿಂತ 100 ಪಟ್ಟು ಮೇಲದು.
ನಿಂಬೆಹಣ್ಣಿಗಿಂತ. ಹ್ಮ್ ಹ್ಮ್.
ಅದನ್ನ ಪ್ಯಾಷನ್ ಫ್ರೂಟ್ ಅಂತ ಹೇಳಿ ನಾವೇನ್ ಮಾಡ್ತೀವಿ, ಜ್ಯೂಸ್ ಹಣ್ಣು ಅಂತ ಹೇಳ್ತೀವಿ ಕೆಲವರೆಲ್ಲ.
ಹೌದು ಹೌದು.
ಕೆಲವರೆಲ್ಲ ನಟ್ಬಿಟ್ಟು ಅದನ್ನ ಕಾಯಿ ಏನಾಯ್ತು ಅಂತ ನೋಡೋದೇ ಇಲ್ಲ ಅದು. ಆಮೇಲೆ ಏನಾದ್ರು ಸಿ ವಿಟಮಿನ್ ತೊಂದರೆ ಆಯ್ತು ಅಂದ್ರೆ ಡಾಕ್ಟರ್ ಕೊಟ್ಟರೆ ಮಾತ್ರೆ ನುಂಗ್ತಾರೆ, ಅವ್ರು ಕೊಟ್ಟರೆ ಸಿರಪ್ ನುಂಗ್ತಾರೆ. ಅದು ಇದರಲ್ಲಿ ಇದಕ್ಕೆ ಇದನ್ನ ಒಂದ್ಸಲ ನಟ್ಟ ಮೇಲೆ ಅದಕ್ಕೆ ನೀರು ಕೊಡೋ ಅವಶ್ಯಕತೆ ಇಲ್ಲ, ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ. ಒಂದ್ಸಲ ಗಿಡ ಹಬ್ಕೊಂಡು ಹೋಗ್ಬಿಟ್ಮೇಲೆ ಮಳೆ ನೀರಲ್ಲೇ ಬಂದ್ಬಿಡ್ತದೆ ಇದು. ಇದರಲ್ಲಿ 2-3 ಕಲರ್ ಇದೆ, ಕಲರ್ ನಿಮ್ಗೆ ಮುಖ್ಯ ಅಲ್ಲ. ಕಾಯಿ ವಾರದಲ್ಲಿ ಒಂದು ಕಾಯಿನಾದ್ರೂ ಒಬ್ಬ ತಿನ್ಬೇಕು, ಒಂದು ವರ್ಷಕ್ಕೆ ಒಂದು 50 ಕಾಯಿ. ಸಿ ವಿಟಮಿನ್ ರಿಚ್ ಆಗಿರುವಂಥದ್ದು ಪುಕ್ಷಾಟೆ
ಹ್ಮ್
ಹ್ಞೂ
ಬೇಲಿಲಿ ಹಾಕಿದ್ರೆ ಬಂದ್ಬಿಡ್ತದೆ. ನೆಕ್ಸ್ಟ್ ಈ ಕಡ್ಡಿನ ತಗೊಂಡು ಬೇಲಿಲಿ ಹಾಕೊಳ್ಳಿ, ಅಲ್ಲೇ ಬರ್ತದೆ. ಬಿಸಿಲು ಬೇಕು ಅಂದ್ರೆ ಇಷ್ಟು ಕಟ್ ಮಾಡ್ಕೊಳ್ಳಿ, ಇಷ್ಟು ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಇಷ್ಟು ಕಟ್ ಮಾಡ್ಕೊಳ್ಳಿ, ಆಗ ಒಳ್ಳೆ ಬಿಸಿಲು ಬರ್ತದೆ ಅದಕ್ಕೆ.
ಹ್ಮ್. ಹೌದು.
ಇದು ಏನು ಬೇಕಾದ್ರೆ ಹಿಂಗೂ ಕಟ್ ಮಾಡ್ಕೊಳ್ಳಿ, ಹಿಂಗೆ ಕಟ್ ಮಾಡ್ಕೊಳ್ಳಿ,
ಏನ್
ಅದು ಬರ್ತದೆ. ಹಾಂ, ಕೆಳಗಡೆ ಸುಳಿ ಬಂದಿದೆಯಾ ಹೊಸಾಗಿ ಏನಾದ್ರು? ಇಲ್ಲಲ್ಲ? ಹಾಂ, ಅದನ್ನ ತೆಗೆ ನೋಡಿ.
ಹ್ಮ್
ಈಗ ಗಿಡ ಇಲ್ಲಿ ಬಿಡಿ ಬಿಡಿ ಬಿಡಿ.
ಹ್ಮ್.
ಈಗ ನಾವು ಕಸಿ ಮಾಡ್ತೀವಲ್ಲ, ಈಗ ಬಟರ್ ಫ್ರೂಟ್ ಇದು ಕಸಿ ಕಾಂಡ ಮಾಡಿರೋದು. ಈ ಬಟರ್ ಫ್ರೂಟು ಇದೇನಾಗಿದೆ ಅಂದ್ರೆ ಇಲ್ಲಿಂದ ಕೆಳಗಡೆಗೆ ಅದನ್ನ ಮೆಲ್ಲ ಒಂದು ಇದು ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ತೆಗೆದಾಕ್ಬೇಕು ಅಷ್ಟೇ.
ತೆಗ್ದಾಕು.
ಒಂದು ಸ್ವಲ್ಪ ದಿನ, ಒಂದು 6 ತಿಂಗಳು ಆಮೇಲೆ ಅದು ಬರಲ್ಲ, ಇದರಲ್ಲೇ ಬರಕ್ಕೆ ಶುರು ಆಗ್ತದೆ. ಇಲ್ಲಿ ಕಸಿಯಿಂದ ಕೆಳಗಡೆ ಭಾಗದಲ್ಲಿ ಏನಾದ್ರು ಗಿಡ ಚಿಗುರಿದ್ರೆ ಅದನ್ನ ತೆಗೆದಾಕ್ಬಿಡ್ಬೇಕು. ಯಾವುದೇ ಗಿಡ ನಟ್ಟು 1 ವರ್ಷ 2 ವರ್ಷ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದಾಗ ಅದು ಕಾಯಿ ಬಿಟ್ಟಾಗ ನೀವೇನ್ ಮಾಡ್ಬೇಕು, ಆ ಕಾಯಿ ಸ್ವಲ್ಪ ದಪ್ಪ ಆಗುವಾಗ ಅದನ್ನ ಕಿತ್ತಾಕ್ಬಿಡ್ಬೇಕು ಈ ತರ. ಅದೇ ಅಲ್ಲಿ ಬಿಡಬಾರ್ದು, ಅಲ್ಲಿ ಬಿಟ್ರೆ ಅಂದ್ರೆ ಗಿಡಕ್ಕೆ ಬೆಳವಣಿಗೆ ಕಷ್ಟ ಆಗ್ತದೆ.
ಇನ್ನು 2 ವರ್ಷನ ಗುರುಗಳೇ?
ಯಾವುದು ಇಲ್ಲ, ಇನ್ನು ಒಂದೂವರೆ ವರ್ಷದಲ್ಲಿ ಸ್ಟಾರ್ಟ್ ಆಗ್ಬಿಡ್ತದೆ.
ಏನೇ ಹೂವು. ಹ್ಮ್. ಬರೋ ವರ್ಷನ ತೆಗ್ದಾಕ್ಬೇಕಾ?
ಈಗ ಬಂದಾಗ ಬರೋ ವರ್ಷ ಅಂದ್ರೆ 2 ಕಾಯಿ ಬಿಟ್ಕೊಳ್ಳಿ, ಒಂದು 50 ಕಾಯಿ ಬಿಟ್ರೆ 2 ಮಾತ್ರ ಬಿಟ್ಕೊಳ್ಳಿ.
ಒಂದು. ಹ್ಮ್ ಹ್ಮ್.
3ನೇ ವರ್ಷದಿಂದ ನೀವು ಫುಲ್ ಬೇಕಾದ್ರೆ ಬಿಟ್ಕೊಡ್ಬೋದು.
ಸಹಜವಾಗಿ ಬಿಟ್ಟ ಎಲ್ಲ ಬಿಟ್ಟು.
ಏನಾಗ್ತದೆ, ನೀವು 10 ಕಾಯಿ ಬಂದ್ರು ಬಿಟ್ಬಿಟ್ರೆ ಗಿಡ ಸೋತೋಗ್ತದೆ.
ಇದು ಮೂಸಂಬಿ.
ಮೋಸಂಬಿ ತಗೊಳ್ಳಿ,
ಹ್ಞೂ ಹಾಂ ಅದೇ ಮೋಸಂಬಿ.
ಮೋಸಂಬಿನೇ 2 ಕಾಯಿ ಆಗ್ತದೆ. ಆಸೆಗೆ ನಾವು ಬಿಟ್ಬಿಟ್ರೆ ಗಿಡ ಸತ್ತೋಗ್ತದೆ. ಗಿಡಕ್ಕೆ ತಡ್ಕೊಳ್ಳೋ ಶಕ್ತಿ ಬೇಕಲ್ವಾ?
ನಮ್ದು ಈ ನೀರಿಗೆ ಈ ತರ ಬಿಳಿಗಾಗುತ್ತೆ.
ಹ್ಮ್. ಕ್ಷಾರ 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 ಅದಕ್ಕೆಲ್ಲ ಕ್ರಮೇಣ ಇದು ನಮ್ಮ ಇದು ನೈಸರ್ಗಿಕವಾಗಿ ನಾವು ಇದೆಲ್ಲ ಬೀಳ್ತದಲ್ವಾ, ಯಾವ್ದು ಅಗಸೆ ಗ್ಲಿಸಿಡಿ ನುಗ್ಗೆಲ್ಲ ಬಿದ್ದಾಗ ಆಟೋಮೆಟಿಕ್ ಸರಿ ಆಗ್ತದೆ, ಭೂಮಿ ಸರಿ ಹೋಗ್ಬಿಡುತ್ತೆ.
ಕ್ಷಾರ ಕ್ಷಾರ. ಹ್ಮ್ ಹ್ಮ್. ಸಹಜವಾಗಿ ಸರಿ ಹೋಗುತ್ತೆ.
ಅಂದ್ರೆ ನಮ್ಮಲ್ಲಿರೋದು ಇದು ಏನು ಫ್ಲೋರ್ ಅಂದ್ರೆ ನಾವು ತುಂಬಾ ಆಳದಿಂದ ನೀರ್ ಬರುತ್ತಲ್ಲ, ಅದರಿಂದ ಹಂಗಾಗುತ್ತೆ.
ಕ್ಷಾರ ಜಾಸ್ತಿ, ನೀರು ಜಾಸ್ತಿ ಆಳದಿಂದ ಬರ್ತಲ್ಲ, ತೆಗೆಯೋದ್ರಿಂದ ಹಂಗಾಗ್ತದೆ. ಕೋಲಾರದ ಜಿಲ್ಲೆಯಲ್ಲೇ ಹಂಗೆ. ಇದು ಯಾವ ಜಿಲ್ಲೆ?
ಕೋಲಾರ ಡಿಸ್ಟ್ರಿಕ್ಟ್.
ಇದು ಕೋಲಾರ.
ಕೋಲಾರ ಜಿಲ್ಲೆ.
ಹೌದು.
ಕೋಲಾರ ಜಿಲ್ಲೆಯಲ್ಲಿ ಬಹುತೇಕ ಏನಂದ್ರೆ ನೀರು ಕ್ಷಾರ ಇರೋದ್ರಿಂದ ನೀವೇನ್ ಮಾಡಿದ್ರೆ ಈ ರೀತಿ ನೈಸರ್ಗಿಕವಾಗಿ ನಾವು ಕೃಷಿಗೆ ಬಂದಾಗ ಅದನ್ನ ಪರ್ಸೆಂಟೇಜ್ನ ಕಡಿಮೆ ಮಾಡ್ತದೆ.
ಇದರಿಂದ ಇಳುವರಿ ಆಗ್ಲಿ ಬೆಳವಣಿಗೆ ಏನು ಅದಕ್ಕೇನು ಸಂಬಂಧ ಇಲ್ಲ.
ಏನು ಇದೇನು ಸಂಬಂಧ ಇಲ್ಲ, ಏನ್ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಈಗ ಕೆಲವರು ಈ ಕುಡುಕ್ರ ಬಗ್ಗೆ ಹೇಳೋದಾದ್ರೆ ಹಂಗೇನೆ ಕುಡಿಯೋನಿಗೂ ಹೊಟ್ಟೆ ಒಳಗೆ ಹೋಗ್ತದೆ, ನೀರ್ ಮಿಕ್ಸ್ ಮಾಡಿ ಕುಡಿಯೋನ್ಗೂ ಹೊರಗಡೆ ಹೋಗ್ತದೆ, ಜ್ಯೂಸ್ ಮಿಕ್ಸ್ ಮಾಡ್ಕೊಂಡು ಕೂಡ ಕೊಡ್ತದೆ.
ಹ್ಮ್ ಹ್ಮ್
ಜ್ಯೂಸ್ ಮಿಕ್ಸ್ ಮಾಡಿದ್ರೆ ಅದ್ರದ್ದೇನು ಪರ್ಸೆಂಟೇಜ್ ಕಡಿಮೆ ಆಗ್ಬಿಡಲ್ಲ, ಅದು ಹೊರಗಡೆ ಹೋಗ್ತದೆ. ಕೆಲಸ ಮಾಡೋದು ಸ್ವಲ್ಪ ನಿಧಾನ ಮಾಡ್ತದೆ ಅಷ್ಟೇ. ಹಾಗೆ ಯಾಕೆಂದ್ರೆ ಅವನು ಮರಿ ಅವ್ರು ಟ್ಯಾಕ್ಸ್ ಪೇಯರ್ಸ್ ಅಲ್ವಾ, ಹೆಚ್ಚು ತೆರಿಗೆ ಪಾವತಿ ಮಾಡ್ತಿರೋದು ಅವರೇ.
ಹೌದು.
ಹಾ, ಮತ್ತೆ ಅವ್ರಿಗೆ ಎಷ್ಟು ಗೌರವ ಕೊಡ್ಬೇಕು ನಾವು. ಹಾ, 4 ದಿನಕ್ಕೆ, 3 ತಿಂಗಳು 4 ದಿನಕ್ಕೆ ನೋಡಿ ಇಲ್ಲಿ ಹೂವು ಬಂದಿದೆ. ಇನ್ನೊಂದು ತಿಂಗಳು ನಿಮ್ಗೆ ಇಲ್ಲಿ ಕಾಯಿ.
ಹ್ಮ್
ಹೌದು.
ಇದು ಹೆಂಗೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡುವಲ್ಲ, ಆ ಕಟ್ ಮಾಡಿದ್ರೆ ಪ್ರಭಾವ ಅದು.
ಹ್ಮ್ ಹೌದು.
ಇಲ್ಲಿ ಕಟ್ ಆಯ್ತಲ್ವಾ, ಅದ್ರ ಪ್ರಭಾವ ಇದು.
ಹ್ಮ್
ನಾನು ಫಸ್ಟ್ ಇಲ್ಲೇ ತೋರಿಸ್ಕೊಟ್ಟಿದ್ದೆ 2 ಅಡಿ ಕಟ್ ಮಾಡಿ ಅಂತ. ಅದು ಈಗ ಹೂವು ಬರ್ತದೆ ನಿಮ್ಗೆ ನೋಡಿ. ಇದು ಕಲರೇ ನೋಡಿ ಹೆಂಗಿದೆ ಗಿಡದ ಕಲರ್.
ಹ್ಮ್ ಹೌದು
ನೆಕ್ಸ್ಟ್ ಈಗ 1-1.5 ತಿಂಗಳು ನಿಮ್ಗೆ ಕಾಯಿ. ಕಾಯಿ ಏನಿಲ್ಲ, ನೀವು ಮಗು ಬಂದ್ರು ಕಿತ್ಕೊಂಡ್ ಬಂದ್ರೆ ಕಿತ್ಕೊಂಡ್ ಬರ್ತದೆ.
ಹೌದು.
ಮೇಲೆ ಮರ ದೊಡ್ಡದಾರೆ ಕಾಯಿ
ಇಲ್ಲ ಗುರುಗಳೇ, ಇಲ್ಲಿಗೆ ನಾವು ಇಷ್ಟಕ್ಕೆ ಮಾಡ್ಕೊಂತೇವೆ.
ಮಾಡ್ಕೊಳ್ಳಿ.
ನಾನು ನಿಮ್ಗೆ ಕೇಳ್ಬೇಕಂತ ಅಂದ್ರೆ, ಈ ಪಕ್ಕದಲ್ಲಿ ಸಣ್ಣ ಸಸಿಗಳಿರ್ತಾವಲ್ಲ, ಅದನ್ನ ಕಟ್ ಮಾಡ್ಬಿಟ್ಟು ಈ ದೊಡ್ಡ
ಹಾ ಹಾ,
ಚೆನ್ನಾಗ್ ಬಂದಿಲ್ಲ ಇದೆಲ್ಲ ಮೊದ್ಲು ಇಟ್ಟಿದ್ದು.
ಉಳಿಸ್ಕೊಳ್ಳೋಣ, ಇಷ್ಟಲ್ಲೇ ಮಾಡ್ಕೊಂಡ್ರೆ
ಎಲ್ಲವನ್ನೂ ಇಷ್ಟರಲ್ಲೇ ಇಟ್ಕೊಳ್ಳಿ. ಅದರಲ್ಲಿ 2 ಕಾಯಿ ಬರಲಿ ನಮ್ಗೆ,
ದಿನ ನೀನ್ ಕೀಳೋ ಅವಶ್ಯಕತೆ ಇಲ್ಲ.
ಅದ್ರಲ್ಲಿ ಫಸ್ಟ್ ಬಂದಿಲ್ಲ ಅಂದ್ರೂ ಎರಡು ಬರಲಿ ಸಾಕು.
2 ಬರಲಿ ಸಾಕು. ನಾವು ಮಾಡಿರೋದು ನೈಟ್ರೋಜನ್ ಫಿಕ್ಸೇಷನ್ಗೆ, ಕಾಯಿಗಲ್ಲ.
ಹ್ಮ್ ಹ್ಮ್ ಹಾಂ ಸರಿ,
ಹಾ
ಗುರುಗಳೇ, ಇದೇ ಮೊದ್ಲು ಗಿಡ ನೆಟ್ಟಿದ್ದು ಹುಡುಗರ ಜೊತೆ ನೀವು.
ಹಾ ಹಾ, ಇದೇನಾ?
ಇದೇ ಮೊದ್ಲು ಗಿಡ ನೆಟ್ಟಿದ್ದು, ಚೆನ್ನಾಗಿ ಚಿಗುರಿದೆ ನೋಡಿ.
ಸಿಗ್ದು ಸಿಗ್ದು.
ಇದಾದ್ಮೇಲೆ ಅದು ನೋಡಿ ಲಾಂಗನ್ನು ಅಲ್ಲಿದೆ ನೋಡಿ ಗುರುಗಳೇ.
ಹಾ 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 ಹಾ, ಈ ಗಿಡ ಈ ಗಿಡ. ಹಾ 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 ಹಾ, ಅದೇ.
ಎಷ್ಟು ಸೊಂಪಾಗಿ ಬೆಳೆದಿದೆ ನೋಡಿ, ಬಹಳ ಚೆನ್ನಾಗಿ ಬಂದಿದೆ ಇದು.
ಹಾ, ಅದಕ್ಕೆ ಹೇಳಿದೆ ಮಕ್ಕಳು ಬಂದ್ರೆ ಬರಲಿ ಅಂತ, ಎಲ್ಲಿ ಅವ್ರಿಗೆ ಪರೀಕ್ಷೆ ಅಂದ್ರಲ್ಲ.
ಹೌದು.
ಮತ್ತೆ ಇದೆಲ್ಲ ಅಷ್ಟೇ, ಇದು ನಿಮ್ಗೆ ಏನಾದ್ರು ಇಲ್ಲಿ ಸ್ವಲ್ಪ ಜಾಸ್ತಿ ಜೋರಾಗಿ
ಅವ್ರು ಕೋಪನೇ ಮಾಡ್ಕೊಬಿಟ್ಟಿದಾರೆ ಕರ್ಕೊ ಬಂದು.
ಹಾ ಹಾ, ಅದು ಸರಿ. ಹಿಂಗೆ ತೆಗೆದು ಸ್ವಲ್ಪ ಹಿಂಗ್ ಹಿಂಗೆ ಹಾಕ್ಬಿಟ್ಟು ಅಷ್ಟೇ. ತುಂಬಾ ಬುಡಕ್ಕೆ ಹತ್ರಕ್ಕೆ ಹಾಕ್ಬಾರ್ದು,
ಹ್ಮ್.
ಸ್ವಲ್ಪ ದೂರನೇ.
ಹಸಿ ಇರೋದು ದೂರ ಹಾಕ್ಬೇಕು. ಒಣಗಿದ್ ಬೇಕಾದ್ರೆ ಹತ್ರಕ್ಕೆ ಹಾಕಿ. ಮತ್ತೆ ಎಲ್ಲದಕ್ಕೂ ಉರುಳಿ ಹಾಕಿ. ಉರುಳಿ ಇದು ಬಹಳ ಕಮ್ಮಿ ಇದೆ, ಇದು ಹನುಮ ಫಲ. ಉರುಳಿಯನ್ನ ಸ್ವಲ್ಪ ಉರುಳಿಯನ್ನ ಯಥೇಚ್ಛ ಉರುಳಿ ಹಾಕಿ.